Hi friends, welcome back to my channel. ಬೆಳಗ್ಗೆ ಬೆಳಗ್ಗೆ ಟೀಯಿಂದ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಊರಲ್ಲಿ ಮಾರನೇ ದಿನ ಫ್ರೆಂಡ್ಸ್. ಮಾರಮ್ಮನ ಥರ ಎದ್ದು ಕುತ್ಕೊಂಡಿದ್ದೀನಿ. ಕಾಫಿ ಮಾಡಿತ್ತು ಅಲ್ಲ, ಟೀ ಮಾಡಿತ್ತು ಬೆಳಗ್ಗೆ ಎದ್ದ ತಕ್ಷಣ. ಶಿವ ಬೆಳಗ್ಗೆ ಬೆಳಗ್ಗೆ ಎದ್ದ ತಕ್ಷಣ ಕಸ ಗುಡಿಸ್ತಾ ಇತ್ತು. ವಿಡಿಯೋ ಮಾಡಿದ್ದು ನೋಡಿದ ತಕ್ಷಣ ಸ್ಟಾಪ್ ಮಾಡಿಬಿಟ್ಟು ಸ್ಟೈಲಾಗಿ ನಿಂತೈತೆ.
ನೀರು ಯಾರ ತಾತ ಉಯ್ಕೊಳ್ಳೋದು?
ಉಳ್ಕೊಂಡ್ಯಾ?
ಕೈ ಕಾಲು ತೊಳ್ ತಣ್ಣೀರು.
ತಣ್ಣೀರು ಕಣ ಇರು.
ಪೈಪಲ್ಲ.
ಪೈಪಲ್ಲಿ ಬರ್ತದೆ ನೋಡು ಬೆಟ್ಗಾವು.
ಮನೆ ಹತ್ರನೇ ಪೈಪಲ್ಲಿ ಬೆಚ್ಚಗೆ ನೀರು ಬರ್ತಾಯಿತ್ತು. ಅದರಲ್ಲೇ ಕೈಕಾಲು ಮುಖ ತೊಳ್ಕೊಂಡು ಸನ್ಸ್ಕ್ರೀನ್ ಹಚ್ಕೊಂಡು ಮೇಕಪ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನಮ್ಮನೆಯಿಂದ ಹೊರಡ್ಬೇಕಾದ್ರೆ ಟಿಪ್ ಟಾಪ್ ಆಗಿ ಹೀರೋಯಿನ್ ಥರ ರೆಡಿ ಆಗ್ತೀನಿ. ಆ ಕಡೆಯಿಂದ ಬರಬೇಕಾದ್ರೆ ಹುಚ್ಚಿ ಥರನೇ ಬರೋದು ಫ್ರೆಂಡ್ಸ್. ನಾನು ಮೇಕಪ್ ಮೇಲೆ ಇಂಟ್ರೆಸ್ಟೇ ಇರಲ್ಲ. ಮೊದಲು ಹೊರಟು ಬಂದರೆ ಸಾಕು ಅಂತ ಅನಿಸ್ತಾ ಇರ್ತೈತೆ. ನಮ್ಮಮ್ಮ ಅಂತೂ ಪರ್ಕೆ ಹಿಡ್ಕೊಂಡು ಬೆಳಗ್ಗೆ ಬೆಳಗ್ಗೆ ವಾಕಿಂಗು, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ, ಡೈಲಿ ಇದೆ.
ಹೂವು ಕುದು ಕಟ್ಕೊ ಮುಡ್ಕೊ ಅಂದ್ರೆ.
ಕಿತ್ಕೊಂಡು ಹೋಗ್ತೀನಿ ರಮ್ಮ.
ಬೆಳಗ್ಗೆಯಿಂದ ಗಿಡದಲ್ಲಿ ಹೂವೇ ಕುಯ್ಕೊಂಡು ಮುಡ್ಕೊ ಮುಡ್ಕೊ ಅಂತವ್ರೆ ಫ್ರೆಂಡ್ಸ್. ಹುಡುಕಿದ್ರು ಒಂದು ಕಾಲ್ ಮಳ ಬರಲ್ಲ. ಇದನ್ನ ಹೆಂಗೆ ಫ್ರೆಂಡ್ಸ್ ಕುಯ್ಕೊಳ್ಳೋದು? ಮನ್ಸೇ ಆಗ್ತಿಲ್ಲ. ಗಿಡದಲ್ಲೇ ಇರಲಿ ಬಿಡಿ ಫ್ರೆಂಡ್ಸ್, ನೆಕ್ಸ್ಟ್ ಟೈಮ್ ಬಂದಾಗ ಕುಯ್ಕೊಂಡ್ರಾಯ್ತು. ದಾಸವಾಳ ನೋಡಿ ಫ್ರೆಂಡ್ಸ್, ಇಲ್ಲಿ ಬಂದಾಗ ನನಗೆ ಪೂಜೆಗೆ ಮಸ್ತಾಗಿ ಸಿಗ್ತವೆ. ಆದರೆ ನಾನು ಬಂದಿರೋದು ದಾಸವಾಳಕ್ಕಲ್ಲ ಫ್ರೆಂಡ್ಸ್, ಇಲ್ಲಿ ಮೆಹಂದಿ ಸೊಪ್ಪು ಬಂದಾಗೆಲ್ಲ ಕುಯ್ಕೋತಾನೆ ಇರ್ತೀನಿ, ನನಗೆ ಸಿಕ್ಕಾಪಟ್ಟೆ ಇಷ್ಟ. ಇನ್ನು ಗಿಡ ಚೆನ್ನಾಗಿ ಬೆಳೆದಿತ್ತು ಫ್ರೆಂಡ್ಸ್. ಅವರು ಇವರು ಕಿತ್ಕೊಳ್ತಾ ಇರ್ತಾರಂತೆ ಮನೆ ಹತ್ರ, ಅದಕ್ಕೆ ಇಷ್ಟೇ ಇಷ್ಟು ಬಿಟ್ಟವ್ರೆ. ಅದಕ್ಕೆ ಇದನ್ನೇ ಕುಯ್ಕೊಳ್ಳೋಣ ಅಂತ ಅಂದ್ಕೊಂಡು ನಮ್ಮ ಮನೆ ಹತ್ರ ಹಾಕ್ಕೊಳ್ಳೋಣ ಅಂದರೆ ಆಗ್ತಾ ಇಲ್ಲ ಫ್ರೆಂಡ್ಸ್. ಇತ್ತು ಗಿಡ ಒಣಗೋಯ್ತು. ಮನೆ ಹತ್ರ ಮೆಹಂದಿ ಸೊಪ್ಪು ಗಿಡ ಇದ್ದರೆ ಒಳ್ಳೇದು ಫ್ರೆಂಡ್ಸ್. ಲಕ್ಷ್ಮೀದೇವಿ ಸ್ವರೂಪ ಅಂತಾರೆ ಮೆಹಂದಿನ. ನೀವು ಹಾಕ್ಕೊಳ್ರಿ ಫ್ರೆಂಡ್ಸ್. ಮನೆ ಮುಂದೆ ಈ ಥರ ಕಾಣಿಸ್ತೈತೆ. What A view. ಬಂದಾಗೆಲ್ಲ ಇದನ್ನು ಒಂದು 20 ಸಲ ನೋಡ್ತಾ ಇರ್ತೀನಿ. ಶಿವಾಗಂತೂ ನೋಡಿ ನೋಡಿ ಬೋರ್ ಆಗ್ಬಿಟ್ಟೈತೆ.
ಬರ್ತೀಯಮ್ಮ ಹೊಲ್ತಕ್ಕೆ?
ಊರಾಕ್ ಹೋಗ್ಬೇಕು. ತಾತ ಹೋಗಿ ಗಾಡಿ ಎತ್ಕೊಂಡು ಹಂಗೆ ಹೋಗ್ತೀರಾ ಒತ್ಕೊಂಡಂದ್ರ?
ಇಷ್ಟೊತ್ತಿಗೆ ಬೇಡ, ಈಗ ತಾನೇ ಕಾಪಿ ಕುಡ್ದಿದ್ದೀನಿ.
ಈಗ ಒಂದು ಒಕ್ಕಲ ಕುಡಿದ್ರ.
ಈಗ ಟೈಮ್ ಬಂದು 7:30 ಫ್ರೆಂಡ್ಸ್. ಈಗ ಹೊರಡ್ತಾ ಇದೀವಿ. ಹೊಲ್ತಕ್ಕೆ ಹೋಗ್ಬಿಟ್ಟು ನಮ್ಮ ತಾತನ ಒಂದ್ ಸ್ವಲ್ಪ ಕಷ್ಟ ಸುಖ ಮಾತಾಡಿಸ್ಕೊಂಡು ಆ ತರ್ಗುಣಿ ಕಳ್ಕಿತ್ಕೋಬೇಕು. ಚಿಕ್ಕ ಟ್ಯಾಕ್ಟ್ರಿ ಮಾತಾಡ್ಸ್ಕೊಂಡು ಹೋಗ್ತಾ ಇರೋದೆ ಫ್ರೆಂಡ್ಸ್. ಈಗ ಎಲ್ಲೈತೆ ಸಲ್ಮಾನ್ ಖಾನು? ಓ, ಅಲ್ಲಿ ಲಾಸ್ಟಲ್ಲಿ ಬೆಟ್ಟ ಮಂಜೊಳಗೆ ಮುಳುಗೋಗೈತೆ ಫ್ರೆಂಡ್ಸ್. ಹೊಲ ಕುಯ್ದಿಲ್ಲ, ತೆನೆ ಎತ್ಬಿಟ್ಟವ್ರೆ. ಅಂದ್ರೆ ತೆನೆ ಮಾತ್ರ ಕುಯ್ಕೊಂಡವ್ರೆ, ಮಳೆ ಬಂದ್ಬಿಡ್ತೈತೆ ಅನ್ಬಿಟ್ಟು. ಇಲ್ಲೆಲ್ಲ ಪೀಚು ಅಮ್ಮ, ಅದೆಲ್ಲ ಉತ್ತದ ಹತ್ರ ಐತೆ ಅಂತು ಬಾ ನೋಡೋಣ. ಎಳೆ ಬೇಡ, ಬಲ್ತಿರವು ಹಣ್ಣಾಗಿರವು ಅಥವಾ ಕುಯ್ಕೋ ಸಾಕು.
ತರ್ಗುಣಿಕಾಯಿ ಗಿಡನ ಈ ಥರ ಅರ್ಗಲ್ ಹಾಕವ್ರೆ ಫ್ರೆಂಡ್ಸ್. ಈ ಅರ್ಗಲ್ಲೇ ಕುಯ್ಕೋಬೇಕು. ಇನ್ನು ಬಲ್ತೇ ಇಲ್ಲ ನೋಡಿ, ಹಿಂಗಿಂಗೆ ಅರ್ಧಂಬರ್ಧ ಆಗೈತೆ. ಇನ್ನೂ ಒಂದು ತಿಂಗಳು ಬೇಕು ಫ್ರೆಂಡ್ಸ್, ನಾವು ಆರಾಮಾಗಿ ಈಸಿಯಾಗಿ ಕುಯ್ಕೋಬೇಕು ಅಂತ ಅಂದರೆ.
ತಾತ, ನಿಮ್ಮ ಹೊಲದಲ್ಲಿ ಕಾಯಿ ಕುಯ್ಕೋತಾ ಇದೀವಿ.
ಮೈ ಮೇಲೆ ಬುಲ್ಡೋಸರ್ ಹತ್ತಿಸ್ಬಿಡ್ತೀನಿ.
ಓ, ನಾನು ಜೋಬಿಗೆ ಎತ್ಕೊಯ್ತೀನಿ ಹೊಲಾನ.
ನಮ್ಮ ತಾತ ತೆನೆ ಕುಯ್ತಾ ಐತೆ ಫ್ರೆಂಡ್ಸ್, ಹೂವು ಕುಯ್ದಂಗೆ. ಇದು ಏನಂದ್ರೆ ಫ್ರೆಂಡ್ಸ್, ಮಳೆ ಬಂದ್ಬಿಡೋ ಸಿಚುವೇಶನಲ್ಲಿ ಇದ್ರೆ ಈ ಥರ ತೆನೆ ಕುಯ್ಕೊಬಿಡೋದು, ರಾಗಿ ಹಾಳಾಗ್ಬಿಡ್ತೈತೆ ಅಂತ ಅಂದ್ಬಿಟ್ಟು. ಇವ್ರಿಬ್ರು ಆಗ್ಲಿಂದ ಹುಡ್ಕಾಡ್ಕೊಂಡು ಕುಯ್ತಾನೆ ಅವ್ರೆ, 1 ಕೆಜಿನೂ ಕುಯ್ದಿಲ್ಲ ಇನ್ನೂ.
ಇಂಥವೆಲ್ಲ ಕುಯ್ಕೋತೈತಾ? ಅದು ಬಿಟ್ಬಿಡೋದಂಗೆ.
ಕಾಯಿ ಇನ್ನೂ ಬರಲಿಲ್ಲ.
ಇನ್ನ ಪೀಚು ಬಲಿಬೇಕು.
ಈಗಲೂ ಮೊನ್ನೆ ಹೊಲ ಬಿಟ್ಟಿತ್ತು.
ಸಾಕು. ಈಗ ತರ್ಗುಣಿ ಕಾಳು ಕುಯ್ಕೊಳ್ಳೋ ಪ್ರೋಗ್ರಾಮ್ನ ಸ್ಟಾಪ್ ಮಾಡಿ ಹೊರಡ್ತಾ ಇದೀವಿ ಫ್ರೆಂಡ್ಸ್. ಅದು ತುಂಬ ಲೇಟು, ಕುಯ್ಕೊಳ್ಳೋದು ಲೇಟು, ಬಿಡಿಸೋದು ಲೇಟು. ಓಕೆ ಫ್ರೆಂಡ್ಸ್, ನಮ್ಮ ಜರ್ನಿ ಹೆಂಗ್ ಹೋಗ್ತೈತೆ ಮನೆ ಗಂಟ ಹೋಗೋಣ ಬನ್ನಿ ಫ್ರೆಂಡ್ಸ್. ಮೊದಲು ನನ್ನ ಮಕ್ಕಳು ಮುಖ ನೋಡ್ಬೇಕು, <laughs> ಟಾಮು ಚೋಟು ಹೆಂಗವ್ರ ಏನ್ ಮಾಡ್ಕೊಂಡವ್ರ. ಫ್ರೆಂಡ್ಸ್, ಒಂದ್ ರಾಶಿ ನವಿಲ್ಗಳು ಅಪ್ಪಿ ಹತ್ರ ಹೋಗ್ಬಿಟ್ ಬರ್ಲಾ? ಪ್ಲೀಸ್ ಪ್ಲೀಸ್ ಒಂದೆರಡು ಪೋಸ್ ಕೊಡ್ರಿ ಸಾಕು, ಪ್ಲೀಸ್. ಹೋಗ್ಬೇಡ್ರಿ ಹೋಗ್ಬೇಡ್ರಿ. ಒಂದ್ ರಾಶಿ ಇದ್ದಾವೆ ಫ್ರೆಂಡ್ಸ್, ಎಲ್ಲ ನಮ್ಮ ಜಾತಿಗೆ ಸೇರಿದವೆ, ಅಂದ್ರೆ ಹೆಣ್ಮಕ್ಳೆ. ಅಲ್ಲಿ ಇರು ಇರು, ಸ್ವಲ್ಪ ಮುಂದೆ ಹೋಗೇ ಬಿಡ್ತೀನಿ. ದಂಡೆ ಮೇಲೆಲ್ಲ ರಿಲ್ಯಾಕ್ಸೇಷನ್ನು ಫ್ರೆಂಡ್ಸ್. ನವಿಲು ಆರ್ತೈತೆ ಆರ್ತೈತೆ. ಒಳ್ಳೆ ಕ್ಯಾಮ್ರಾ ಇರಬೇಕು ಫ್ರೆಂಡ್ಸ್, ಎಲ್ಲ ಕ್ಯಾಪ್ಚರ್ ಮಾಡ್ಬೋದು ನೀಟಾಗಿ ಝೂಮಲ್ಲಿ. ದೂರದಲ್ಲಿ ಅಷ್ಟು ಚೆನ್ನಾಗಿ ಮೊಬೈಲಲ್ಲಿ ಕಾಣಿಸಲ್ಲ, ಲೈವಲ್ಲಿ ನೋಡೋಕೆ ಸಿಕ್ಕಾಪಟ್ಟೆ ಖುಷಿ ಆಗ್ತೈತೆ. ಓಕೆ ಫ್ರೆಂಡ್ಸ್, ಈಗ ಶಿವ ಟೈಮ್ ಆಗ್ತೈತೆ. ನಾನ್ ಸ್ಟಾಪ್, ಇನ್ನೆಲ್ಲೂ ಸ್ಟಾಪ್ ಇಲ್ಲ ಫ್ರೆಂಡ್ಸ್. ನವಿಲಲ್ಲ ಡೈನೋಸರ್ ಕಾಣಿಸಿದ್ರು ನಾನು ಎಲ್ಲೂ ನಿಂತ್ಕೊಳ್ಳಲ್ಲ ಫ್ರೆಂಡ್ಸ್. ಡೈನೋಸರ್ ಕಾಣಿಸಿದ್ರು ನಾನು ಎಲ್ಲೂ ನಿಂತ್ಕೊಳ್ಳಲ್ಲ ಫ್ರೆಂಡ್ಸ್. ನಾನ್ ಸ್ಟಾಪ್ ಹೋಗ್ತಾರದೆ ಅಷ್ಟೇ. ಈಗ ಎತ್ತಾಕೊಂಡು ಹೋಯ್ತಾ ಇರೋದೆ. ಓ, ಇಷ್ಟೊಂದು ಟ್ರ್ಯಾಕ್ಟರ್. ಓ, ಮಳೆ ಬರ್ತೈತೆ. ಮರ್ಲ್ವಾಡಿಗೆ ಎಂಟ್ರಿ ಕೊಟ್ಟೆ ಬಿಟ್ವಿ ಫ್ರೆಂಡ್ಸ್.
ಫಸ್ಟ್ ಟೈಮ್ ಇಲ್ಲಿ ಇಡ್ಲಿ ತಕೊಂಡೆ ಫ್ರೆಂಡ್ಸ್, ಅನ್ನ ಚೆನ್ನಾಗಿಲ್ಲ ಅಂದ್ಬಿಟ್ಟು ಒಂದು ಇಡ್ಲಿ ಯಾವ ಮೂಲೆಗೆ, ಅದಕ್ಕೆ ಹಾಫ್ ರೈಸು ಹಾಫ್ ಇಡ್ಲಿ ತಗೊಂಡೆ. ಹೆಂಗೋ ಮ್ಯಾನೇಜ್ ಆಯಿತು, ಸೂಪರಾಗಿತ್ತು.
ಹೊಟ್ಟೆ ತುಂಬ ಊಟ ಮಾಡಿದೆ ಫ್ರೆಂಡ್ಸ್. ಬೆಳಗ್ಗೆ ಬೆಳಗ್ಗೆ 8:30 ಟೈಮು. ಶಿವ ಪೆಟ್ರೋಲ್ ಹಾಕ್ಸ್ಕೊ ಬರಕ್ ಹೋಗ್ತೈತೆ. ಈಗ ಶಿವ ಬಂದ ತಕ್ಷಣ ಹೊರಡೋದೆ ಫ್ರೆಂಡ್ಸ್. ನಾನು ಬ್ಯಾಡ್ ಲಕ್ ಏನಂದ್ರೆ ಫ್ರೆಂಡ್ಸ್, ಇಲ್ಲ ಅವರೆಕಾಯಿ ಒಂದ್ ಸ್ವಲ್ಪ ಬೇರೆ ಕಡೆ ಹೊಸರೆ ಕಮ್ಮಿ ಸಿಗ್ತೈತೆ ಹಸಿಕಾಯಿಗಳು. ಇಷ್ಟೊತ್ತಿಗೆ ಹಾಕಲ್ಲ ಅವರು, 10 ಗಂಟೆ ಮೇಲೆ ತರ್ತಾರಂತೆ ಅವರೆಕಾಯಿ. ತರಕಾರಿ ಅಂಗಡಿ ಎಲ್ಲ ಇವಾಗ ಓಪನ್ ಮಾಡ್ತವ್ರೆ, ಅದಕ್ಕೋಸ್ಕರನೇ ಬೇಗ ಬಂದ್ವಿ ಅವರೆಕಾಯಿ ತಗೊಳ್ಳೋಣ ಅಂದ್ಬಿಟ್ಟು. ಅವರೆಕಾಯಿ ಸಿಗ್ತಾ ಇಲ್ಲ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಬೇಜಾರಾಗ್ತೈತೆ. ಆದ್ರೆ ಅವರೆಕಾಯಿಗೋಸ್ಕರ ಬೇಜಾರು ಮಾಡ್ಕೋಬಾರ್ದು, ಮುಂದೆ ಎಲ್ಲಾರು ತಗೊಳ್ವ. ಸೀಸನ್ ಅಲ್ಲ ಫ್ರೆಂಡ್ಸ್, ಇವಾಗ ತಗೊಂತಿದ್ರೆ ಟೇಸ್ಟ್ ಇರೋದು, ಅದಕ್ಕೋಸ್ಕರ.
ಗಾಡಿ ಸೌಂಡ್ ಕೇಳಿಸ್ಕೊಂಡು ಇವಾಗ ಬರ್ತಾನೆ ಟಾಮು. ಬಂದ ಬಂದ ಬಂದ. ಏನೋ ಚೋಟು, ಹೆಂಗ್ ಸಮಾಚಾರ, ಹೆಂಗಿದೀಯಾ? ಅವನಿಗೊಂದು ಗತಿ ಕಾಣಿಸಿದ್ಯಲ್ಲ. ಏನೋ ಟಾಮು ಸಮಾಚಾರ? ಖಾಲಿ ಟಾಲ್ ತಂದ್ಕೊಡಪ್ಪ, ತಲೆ ಸಿಕ್ಕಾಪಟ್ಟೆ ನೋವ್ತಿದೆ. 10:30 ಫ್ರೆಂಡ್ಸ್ ಇವಾಗ. ಈಗ 1 ಅವರ್ ರೆಸ್ಟ್ ಬೇಕೇ ಬೇಕು ನನಗಂತೂ, ಸಿಕ್ಕಾಪಟ್ಟೆ ಆಗ್ತಾನೇ ಇಲ್ಲ. ಕಾಫಿ ಕುಡಿದ್ಬಿಟ್ಟು ರೆಸ್ಟ್ ಮಾಡ್ತೀನಿ ಫುಲ್ಲು. ಈಗ ಹೆಂಗಿದ್ರು ಮನೆ ಕ್ಲೀನ್ ಮಾಡಿ ರಂಗೋಲಿ ಹಾಕಿ ಅದು ಇದು ಮಾಡೋಷ್ಟರಲ್ಲಿ 1 ಗಂಟೆ ಆಗಿ ಆಗ್ತೈತೆ ಪೂಜೆಗೆ ಟೈಮ್ಗೆ. ಅದಕ್ಕೆ ಒಂದೇ ಸಲ ಸಂಜೆನೇ ಪೂಜೆ ಮಾಡ್ಕೋತೀನಿ. ಫುಲ್ ರೆಸ್ಟ್ ಮಾಡಿ ಆಗ್ತಾಯಿಲ್ಲ ಫ್ರೆಂಡ್ಸ್, ಆಗ್ತಾಯಿಲ್ಲ ಫ್ರೆಂಡ್ಸ್. ಈಗ ಕಾಫಿಗೆ ಇಟ್ಟಿದ್ದೀನಿ, ಒಂದ್ಗೆ ಅನ್ನಕ್ಕೂ ಇಟ್ಟಿದ್ದೀನಿ. ಸಾಂಬಾರೇನೂ ಮಾಡಲ್ಲ ಫ್ರೆಂಡ್ಸ್, ಮಧ್ಯಾಹ್ನ ಊಟಕ್ಕೆ ಮೊಸರು ತರಿಸ್ಬಿಡ್ತೀನಿ. ಮುದ್ದೆ ಮಾಡ್ಕೊಂಡು ತಿನ್ನಲೇಬೇಕು, ನೆನ್ನೆ ಪೂರ್ತಿ ಮುದ್ದೆ ತಿಂದಿಲ್ಲ. ಅದಕ್ಕೆ ಈಗ ಮತ್ತೆ ಅನ್ನ ಸಾರು ಮಾಡ್ಕೊಂಡು ಕುತ್ಕೊಂಡ್ರೆ ಆಗಲ್ಲ. ಹೆವಿ ಕೆಲಸಗಳೈತೆ. ಬೆಟ್ಟದಿಂದ ಎತ್ಕೊಂಬಂದಿರೋ ಬಟ್ಟೆಗಳು ಅವು ಒಗಿಬೇಕು, ಮತ್ತೆ ಮನೆ ಬಾಗಿಲೆಲ್ಲ ಕ್ಲೀನ್ ಮಾಡಿ ಸಂಜೆ ದೇವ್ರ prasadapuja ಮಾಡಬೇಕಲ್ಲ ಫ್ರೆಂಡ್ಸ್. ಅದಕ್ಕೆ ಸಂಜೆನೇ ಮುದ್ದೆ ಮಾಡ್ಕೋತೀನಿ. ಏನು ಹೇಳ್ಬೇಕು ಗೊತ್ತಾಗ್ತಿಲ್ಲ ಫ್ರೆಂಡ್ಸ್, ಫುಲ್ಲು ಟಯರ್ಡು. ಇವ್ನು ನೋಡಿದ್ರೆ ಅಡುಗೆ ಮನೆಗೆ ಬಂದು ಟಾರ್ಚರ್ ಕೊಡ್ತಾವನೆ. ತಮ್ಮನ ಕರ್ಕೊಂಡು ಬರೋಗಪ್ಪ, ಬಿಸ್ಕೆಟ್ ತಿನ್ನೋರಂತೆ ಹೋಗು. ಅವನ್ನ ಕರ್ಕೊಬರೋಗು. ಕಾಫಿ ಕುಡ್ದು ಇನ್ನೂ ರೆಸ್ಟ್ ಮಾಡ್ಬೇಕು ಫ್ರೆಂಡ್ಸ್, ಸಾಕಾಗ್ತಾಯಿಲ್ಲ, ತಲೆ ಹಿಡ್ಕೊಬಿಟ್ಟೈತೆ. ನಾವೆಲ್ಲಾದ್ರೂ ಟ್ರಿಪ್ ಹೋಗ್ಬಿಟ್ಟು ಬಂದಾಗ ಮನೇಲಿ ಯಾರಾದರೂ ಇದ್ದು ಎಲ್ಲ ಕೆಲಸ ಮಾಡಿ ನಾವು ಬಂದ ತಕ್ಷಣ ಬಿಸಿ ಬಿಸಿ ನೀರು ಕಾಯ್ಸೋಕೆ, ಬಿಸಿ ಬಿಸಿ ಅಡುಗೆ ಮಾಡೋಕ್ಕೆ ಎಷ್ಟು ಚೆನ್ನಾಗಿರ್ತೈತಲ್ಲ ಫ್ರೆಂಡ್ಸ್. ಕೇಳ್ಕೊ ಬಂದಿರ್ಬೇಕು ಅದಕ್ಕೂ. ನನ್ನ ಗಂಡ ನೋಡಿ ಬಂದ ತಕ್ಷಣ ಓಡಾಗೈತೆ ಕೆಲಸಕ್ಕೆ, ನಾನು ಹಿಂಗೆ ಒದ್ದಾಡ್ತಾ ಇದ್ದೀನಿ. ಇದು ನಮ್ಮ ಪರಿಸ್ಥಿತಿ ಫ್ರೆಂಡ್ಸ್. ಟೈಮ್ ಬಂದು 3 ಗಂಟೆ ಆಯಿತು ಫ್ರೆಂಡ್ಸ್. ಮೋಡ ಮುಚ್ಕೊಂಡು ಮಳೆ ಬರೋಂಗೈತೆ. ಇಂಥ ಪರಿಸ್ಥಿತಿಲಿ ನಾನು ಏನು ಕೆಲಸ ಮಾಡೋದು ಫ್ರೆಂಡ್ಸ್?
ಖತಮ್.
ಅದಕ್ಕೂ ಬೇಜಾರಾಗ್ತಿಲ್ಲ ಫ್ರೆಂಡ್ಸ್. ಇಲ್ಲೊಬ್ಬ ನನ್ನ ಮುಂದೆ ಬೆಚ್ಚಗೆ ಮನಿಕೊಂಡವನೆ, ಅದಕ್ಕೆ ಹೊಟ್ಟೆ ಉರಿತೈತೆ, ಏನು ಕುಡಿದ್ರೂ ತಣ್ಣಗಾಗ್ತಾಯಿಲ್ಲ.
ಯಾರು ಏನು ಮಾಡುವರು?
ಬಿಸ್ಕೆಟ್ ತಿಂದು ಹಾಲು ಮೊಸರು ಅನ್ನ ತಿಂದು ಬೆಚ್ಚಗೆ ಮನಿಕೊಂಡವನೆ. ನಾನು ತಂದಿರೋ ಬಟ್ಟೆ ಎಲ್ಲ ಹಾಕ್ಬಿಟ್ಟು ವಾಷಿಂಗ್ ಮಿಷಿನ್ ನೀರು ಹಾಕ್ಬಿಟ್ಟು ಹಿಂಗೆ ಕೂತಿದ್ದೀನಿ. ಓಕೆ ಫ್ರೆಂಡ್ಸ್, ಮಳೆ ಬಿದ್ದರೂ ಪರವಾಗಿಲ್ಲ, ಬಟ್ಟೆಗಳು ಒಗ್ದಾಕ್ಬಿಡ್ಬೇಕು. ಅದು ಕ್ಲೀನ್ ಆದ್ರೇ ನನಗೆ ಪೂಜೆ ಕಂಪ್ಲೀಟ್ ಅನ್ಸುತ್ತೆ ಫ್ರೆಂಡ್ಸ್. ಇಲ್ಲಾಂದರೆ ಮನೇಲಿ ಪೂಜೆ ಮಾಡಿದ್ರೆ ಸಮಾಧಾನ ಅನ್ಸಲ್ಲ. Let's start home work friends, home work.
One eternity later.
4 ಗಂಟೆ ಅಷ್ಟರಲ್ಲಿ ಬೆಟ್ಟಕ್ಕೆ ಎತ್ಕೊಂಡೋಗಿದ್ದ ಬಟ್ಟೆಗಳು, ಬೆಡ್ಶೀಟ್ಗಳು ನೀಟಾಗೆಲ್ಲ ಒಗೆದು ಮನೆ ಬಾಗಿಲೆಲ್ಲ ಸಾರಿಸಿ ಒಂದು ಪುಟಾಣಿ ರಂಗೋಲಿ ಹಾಕ್ಬಿಟ್ಟೆ ಫ್ರೆಂಡ್ಸ್. ಯಪ್ಪ, ಈಗ ಸಮಾಧಾನ ಆಯಿತು ನನಗೆ. ದೇವ್ರದ್ದು ಹೂವು ಎಲ್ಲ ಚೇಂಜ್ ಮಾಡಿ ಹೊಸ ಹೂವು ಹಾಕಿ ಪೂಜೆಗೆಲ್ಲ ರೆಡಿ ಮಾಡಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ಪ್ರಸಾದಕ್ಕೂ ಪೂಜೆ ಮಾಡಬೇಕು, ನಾವು ಬೇರೆಯವ್ರಿಗೂ ಕೊಡಬೇಕಲ್ಲ, ಹಂಗಾಗಿ ಪ್ರಸಾದ ಮನೆಲ್ಲ ಒರೆಸ್ಬಿಟ್ಟು ಬ್ಯಾಗ್ನ ಕೆಳಗೆ ಇಟ್ಟಿದ್ದೀನಿ. ಏನೇನು ತಂದಿದ್ದೀವಿ ಅಂತ ತೋರಿಸಿ ಬನ್ನಿ ಫ್ರೆಂಡ್ಸ್. ಹೋದ್ ಸಲ ಗೊತ್ತಾಗ್ದಿರಾ ಕೆಲವೊಂದು ಬೇಡದೇ ಇರೋದಲ್ಲ, ಎಲ್ಲನೂ ಬೇಕು. ಕೆಲವೊಂದು ತಿಂದೇ ಇರೋ ಐಟಮ್ಗಳೆಲ್ಲ ತಂದ್ಬಿಟ್ಟಿದ್ವಿ ಫ್ರೆಂಡ್ಸ್, ವೇಸ್ಟ್ ಆಯಿತು. ಹಂಗಾಗಿ ಈ ಸಲ ಬುದ್ಧಿವಂತಿಕೆಯಿಂದ ಏನೇನು ಬೇಕು ಅದನ್ನೇ ತಂದಿದ್ದೀವಿ. ಪ್ರಸಾದ ಬ್ಯಾಗನ್ನ
ಮೇಲೆನೇ ಇಟ್ಟಿದ್ದೆ ಫ್ರೆಂಡ್ಸ್, ಒರೆಸ್ಬಿಟ್ಟು ಆಮೇಲೆ ಕೆಳಗೆ ಇಟ್ಟೆ, ಸಮಾಧಾನ ಆಯಿತು. ನಾವು ಪೂಜೆ ಮಾಡ್ತೀವಿ, ಪೂಜೆ ಸಾಮಾನುಗಳು ಫ್ರೆಂಡ್ಸ್ ಹಂಗೆ ಐತೆ. ಮಧುರ ಮುಂದೆ ಸಹ ಊರಲ್ಲಿ ಶಿವ ಅವ್ರ ಅಮ್ಮನಿಗೆ ಕೊಡ್ತಾ ಇದ್ರು, ಇಸ್ಕೋತಾ ಇಲ್ಲ, ಬೇಡ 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 ಬೇಡ, ನನಗೆ ಬೇಜಾರಾಗೋಯ್ತು. ದೇವ್ರ ಪ್ರಸಾದ ಬೇಡ ಅಂತಾರ ಫ್ರೆಂಡ್ಸ್ ಯಾರಾದರೂ, ಅದಕ್ಕೆ ನಾನು ಎತ್ಕೊಬಂದೆ. ಬೇಡ ಅಂದರೆ ಮುಗೀತು ಅಷ್ಟೇ. ಕಡಲೆಪುರಿ ಎಲ್ಲ ಎಷ್ಟೆಷ್ಟು ಬೇಕು ಅಷ್ಟೇ. ಊರಲ್ಲಿ ಅವ್ರಿಗೂ ಕೊಡ್ಬೇಕಿತ್ತಲ್ಲ ಫ್ರೆಂಡ್ಸ್, ಲಾಡು ಕಡಲೆಪುರಿ ಅವೆಲ್ಲ ಅವ್ರಿಗೂ ಕೊಟ್ಬಿಟ್ಟು ಬಂದ್ವಿ. ಪೂಜೆ ಮಾಡೋಕೆ ಮುಂಚೆನೇ ಕೊಟ್ಟೆ ಫ್ರೆಂಡ್ಸ್. ಅಲ್ಲಿ ದೀಪ ಹಚ್ಚಲ್ಲ ಏನಿಲ್ಲ, ದೇವ್ರ ಫೋಟೋ ಪೂಜೆ ಮಾಡಲ್ಲ ಏನಿಲ್ಲ. ನಾನು ಮಾಡಕ್ಕೆ ನಿಂತ್ಕೊಂತೀನಿ ಅಂದರೆ ಆ ಮನೆಯೆಲ್ಲ ದುಂಬೆಲ್ಲ ಉರ್ಸಿ ಕ್ಲೀನ್ ಮಾಡ್ಬೇಕಂದ್ರೆ 2 ದಿನ ಬೇಕೇ ಬೇಕು ಫ್ರೆಂಡ್ಸ್ ಮ್ಯಾಕ್ಸಿಮಮ್ ಆ ಮನೆ ಕ್ಲೀನ್ ಮಾಡೋಕ್ಕೆ ಅವ್ರದ್ದು. ನಮ್ಮನೇಲಿ ಇನ್ನೂ ಗೃಹ ಪ್ರವೇಶನ ಆಗಿಲ್ವಲ್ಲ, ಅದಕ್ಕೆ ಪೂಜೆ ಮಾಡೋಂಗಿಲ್ಲ ನಾನು ಸಪ್ರೇಟಾಗಿ. ಅದಕ್ಕೆ ಏನೋ ಒಂದು ಉಲ್ಟಾ ಪಲ್ಟಾ ಆಗಿ ಕೊಟ್ಬಿಟ್ಟು ಬಂದೆ. ಅಟ್ಲೀಸ್ಟ್ ಕೈ ಮುಕ್ಕೊಂಡಾದ್ರೂ ತಿನ್ರಿ ಅಂದ್ಬಿಟ್ಟು ಕೊಟ್ಬಿಟ್ಟು ಬಂದೆ ಫ್ರೆಂಡ್ಸ್. ಲಾಡು ಮತ್ತು ತೀರ್ಥ ಇದು ಮೇನ್ ಪ್ರಸಾದ ಫ್ರೆಂಡ್ಸ್. ಇನ್ನು ಕಡಲೆಪುರಿ ಎಲ್ಲ ಮಾಮೂಲಿ ತಗೊಳ್ತೀವಲ್ಲ ಅದಕ್ಕೆ. ಈ ಕಪ್ಪು ದಾರ ತಗೊಂಡೆ ಫ್ರೆಂಡ್ಸ್ ಈ ಸಲ ಕೈ ಕಟ್ಟಕ್ಕೆ, ಯಾರೋ ಕೊಡೋರ್ಗೆ ಇದೇ ಇರಲಿ ಅಂತ ಅಂದ್ಬಿಟ್ಟು ಇದಕ್ಕೆ ಹಾಕ್ಕೊಡ್ಬ. ನಾವು ಈ ಥರ ಪ್ರಸಾದ ಇಟ್ಟು ಪೂಜೆ ಮಾಡೋಕ್ಕೆಲ್ಲ ಇದೇ ನಮ್ಮ ಪೂಜಾ ಟೇಬಲ್ ಫ್ರೆಂಡ್ಸ್. ರಾಗಿ ಬಾಕ್ಸ್, ಇದ್ರೊಳಗೆ ರಾಗಿ ಐತೆ, ಏನಾಗಲ್ಲ ಫ್ರೆಂಡ್ಸ್. ಇದ್ರ ಮೇಲೆ ಇಟ್ಬಿಟ್ಟು ಪೂಜೆ ಮಾಡಿದ್ರೆ ಒಳ್ಳೇದೇ ಆಗ್ತೈತೆ. ಧಾನ್ಯ ಅಲ್ಲ, ಇಲ್ಲಾಂದ್ರೆ ಟೇಬಲು ತರ್ತಾ ಇರಲಿಲ್ಲ, ಹಾಗೆ ಕೆಳಗಡೆ ಬಟ್ಟೆ ಹಾಕ್ಬಿಟ್ಟು ಪೂಜೆ ಮಾಡ್ತಿದ್ದೆ. ಕುಂಕುಮ ಬೇಕಾಗಿತ್ತು ಫ್ರೆಂಡ್ಸ್, ಹಣೆದ್ದು ಖಾಲಿ ಆಗ್ಬಿಟ್ಟಿತ್ತು, ಅದಕ್ಕೆ ಮಾದಪ್ಪಂದೆ ತಗೊಬಂದೆ. ಮನೇಲೆ ಮಾಡೋಣ ಅಂತ ಟ್ರೈ ಮಾಡಿದೆ, ಮಾಡ್ತೀನಿ ಫ್ರೆಂಡ್ಸ್, ಆದ್ರೂ ಬಿಡಲ್ಲ. ಮತ್ತೆ ಇದೇನೋ ಬರ್ಫಿ ಶಿವ ತಗೋ ಅಂತ ತಗೊಂಡೆ. ತಾಮು ಗೊರಕೆ ಸೌಂಡು ಒತ್ ಮುಳುಗ ಹೊತ್ತಲ್ಲಿ ಹೆಣ್ಮಕ್ಳು ಮನೇಲಿ ಇದ್ದ ಮಾಡ್ಬಾರ್ದು, ಎದ್ದಳು ಗೊರಕೆ ಹೊಡಿತಾವನೆ 5 ಗಂಟೆಲಿ. ಬೆಲ್ಲದ ಬರ್ಫಿ ಫ್ರೆಂಡ್ಸ್. ಇನ್ನೆಲ್ಲ ಕುರುಕ್ ಮೇವುಗಳು. ಭಸ್ಮಂತೂ ಮಿಸ್ ಮಾಡಂಗೆ ಇಲ್ಲ ಫ್ರೆಂಡ್ಸ್. ನಮ್ಗೆ ಹೊಟ್ಟೆ ನೋವು ಬಂದಾಗೆಲ್ಲ ಸ್ವಲ್ಪ ಬಾಯಿಗೆ ಹಾಕೋಬೋದು, ಒಳ್ಳೇದಾಗ್ತೈತೆ. ಜ್ವರ ಬಂದಾಗ ಇದು ನಮ್ಮ ನಂಬಿಕೆ ಫ್ರೆಂಡ್ಸ್, ಇದೊಂಥರ ನಮಗೆ. ಮತ್ತು ಇದು ವರ್ಕ್ ಆಗ್ತೈತೆ ನಮಗೆ. ನಂಬಿಕೆ ಇರಬೇಕು ಯಾವುದ್ರ ಮೇಲೂ. ನಂಬಿಕೆ ಇಲ್ದಿರ ನಾವೇನೇ ಮಾಡಿದ್ರು ಅದು ಫಲ ಕೊಡಲ್ಲ. ಇದೆಲ್ಲ ಪೂಜೆ ಮಾಡಿಸಿದಾದ್ಮೇಲೆ ಅಲ್ಲಿ ದೇವ್ರ ಮೇಲೆ ಇರೋದು ಕೊಡ್ತಾರಲ್ಲ ಫ್ರೆಂಡ್ಸ್, ಇದನ್ನೆಲ್ಲ ಜಾಯಿಂಟ್ ಜಾಯಿಂಟ್ ಮಾಡಿಬಿಟ್ಟು ಶಿವ ಗಾಡಿಗೆ ಹಾಕ್ಬೋದು, ಒಳ್ಳೇದಾಗ್ತೈತೆ. ಇಲ್ಲ ಹೊಸ್ಲತ್ರ ಹಾಕ್ಬೋದು. ಯಾವುದೇ ದುಷ್ಟಶಕ್ತಿ ಮನೆಯೊಳಗೆ ಆವಾಹನೆ
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಕಲು ಹಿಡಿಯುತ್ತೆ.
ಒಳಗಡೆ ಬರಬಾರ್ದು ಅಂತ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈಗ ತಲೆ ಗಂಟಾಕೊಂಡು ದೀಪ ಹಚ್ಚುವ, ನಮ್ಮ ಪ್ರಸಾದಕ್ಕೆ ಪೂಜೆ ಮಾಡುವ ಬನ್ನಿ ಫ್ರೆಂಡ್ಸ್, ಆಮೇಲೆ ಜಮಾಯಿಸುವ. Okay friends, let's start packing. Mahadeshwara ಬೆಟ್ಟಕ್ಕೆ ಹೋದಾಗಿಂದ ಈ ಥರ ಪ್ಯಾಕಿಂಗ್ ಎಲ್ಲ ನನಗೂ ಸಿಕ್ಕಾಪಟ್ಟೆ ಇಷ್ಟ ಫ್ರೆಂಡ್ಸ್. ಈ ಥರ ಪ್ರಸಾದ ತಂದು ಕೊಡೋಕ್ಕೆ ಅದೆಲ್ಲ. ಮದುವೆಗೆ ಮುಂಚೆ ನಮ್ಮ ಮನೆಗಳಲ್ಲಿ ದೇವಸ್ಥಾನ ಅನ್ನೋ ಮಾತೇ ಇಲ್ಲ ಬಿಡಿ ಫ್ರೆಂಡ್ಸ್. ನಮ್ಮ ಮನೇಲಿ ಓವರ್ ಭಕ್ತಿ ನಮ್ಮ ಮನೆಗಳಲ್ಲಿ, ಹಾಗಾಗಿ ದೇವರಿಂದ ದೂರ ಇದ್ದರು. ನಮ್ಮ ದೊಡ್ಡಪ್ಪ ಚಿಕ್ಕಪ್ಪ ಅವರೆಲ್ಲರೂ ಇದು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕೊಂಡು ಹೋಗ್ತಿದ್ರು. ಅವರು ಈ ಥರ ಪ್ರಸಾದ ಎಲ್ಲ ಪೂಜೆ ಮಾಡ್ಬೇಕಾದ್ರೆ ಖುಷಿ ಆಗ್ತಿತ್ತು. ನಮ್ಮನೇಲಿ ಯಾಕೆ ಮಾಡಲ್ಲ ಇವರು, ನಮ್ಮನೇಲಿ ಯಾಕೆ ಮಾಲೆ ಹಾಕಲ್ಲ ನಮ್ಮಪ್ಪ ಅಂತೆಲ್ಲ ಅನ್ನಿಸ್ತಾ ಇತ್ತು.
ಹೋಗ್ಲಿ ಬಿಡಿ ಫ್ರೆಂಡ್ಸ್. ಆಸೆ ಈಗ ನನ್ನ ಗಂಡನ ಕಟ್ಕೊಂಡ್ಮೇಲೆ ಇರ್ತೈತೆ. ಎಂತೆಂಥ ಆಸೆಗಳವೆ ಫ್ರೆಂಡ್ಸ್, ನನಗೆ ಕೇಳಿದ್ರೆ ತಲೆ ಸುತ್ತ ಬಂದ್ಬಿಡ್ತೈತೆ ಫ್ರೆಂಡ್ಸ್ ನಿಮಗೆ. ನಾನು ಒಂದೇ ಸಲ ಹೇಳಕ್ ಹೋಗಲ್ಲ, ನಿಮ್ಗೆ ಶಾಕ್ ಆಗ್ತದೆ ಅಂದ್ಬಿಟ್ಟು ಆಗಾಗ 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 ಹೇಳ್ತೀನಿ, ಬೋನಸಲ್ಲಿ ಹೇಳ್ತೀನಿ. ಈಗ 3-4 ಜನಕ್ಕೆ ಪ್ಯಾಕ್ ಮಾಡ್ಬೇಕು ಫ್ರೆಂಡ್ಸ್. ವಿಭೂತಿನ ಪೇಪರಲ್ಲಿ ಸುತ್ತಬೇಕು ಫ್ರೆಂಡ್ಸ್, ಇರೋ ಲೆಕ್ಕ. ನಾನು ಎದ್ದೊಳಗೆ ಮೈಬಾರಾಗಿ ಟಿಶ್ಯೂ ಪೇಪರ್ ಸುತ್ತಾ ಇದ್ದೀನಿ. ಬಾಳೆಹಣ್ಣು ಕಡಲೆಪುರಿ ಒಳಗೆ ಹಾಕ್ತಾರೆ, ಮೆತ್ತಗಾಗ್ಬಿಡ್ತೈತೆ ಫ್ರೆಂಡ್ಸ್, ಅದು ಸಪ್ರೇಟಾಗಿ ಹಾಕ್ತೀನಿ.
ಮಾಡ್ತಾವೆ.
ಕೈ ಕಟ್ಕೊಳಕ್ ದಾರ. ಏನಪ್ಪಿ ಪ್ರಸಾದ ಪ್ಯಾಕಿಂಗ್,
ತಗೋ.
what happened? Come ಒಳಗೆ,
ಕಾಲ್ ತೊಳಿಬೇಕು.
ನಿನ್ ಕಾಲಾರ ತೊರಿ ಕೈಯಾರ ತೊಳಿ ಬಾಪಿ, ನಾನು ಎಲ್ಲ ಪ್ಯಾಕ್ ಮಾಡ್ಕೊಂಡು ಕೂತಿದ್ದೆ. What is this? ಏನಪ್ಪಿ ಕೇಳ್ದಿರನೆ ತಂದಿದ್ಯಾ?
ನಮ್ಮ ಅವನು ಹೋಯ್ತಾನೆ ಕಡೆ ಬರ್ತೀನಿ.
Oh shit, my diet gone friends. <laughs> Panipuri ಎಂತ ಗಂಡ, ಹೋಗ್ಲಿ ಬಿಡಿ ಫ್ರೆಂಡ್ಸ್. ಆಗಾಗ ಚೀಟ್ ಮಾಡಬೇಕು. ಹೆಂಗ್ ಫ್ರೆಂಡ್ಸ್, ನನ್ನ ಗಂಡ ನನ್ನ ಡಯಟ್ ಗಡ್ಡಿ ಫ್ರೆಂಡ್ಸ್. ನೀವೆಲ್ಲರೂ ನೀವು ಸ್ಟ್ರಿಕ್ಟಾಗಿ ಡಯಟ್ ಮಾಡ್ತಾ ಇಲ್ಲ ಅಂತ ಹೇಳ್ತೀರ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹಿಂಗೆ ಮಾಡಿದ್ರೆ ನಾನು ಏನು ಮಾಡಲಿ ಫ್ರೆಂಡ್ಸ್? ಅದು ಒಂದು ಊಟ ಪಾನಿಪುರಿ ಅನ್ನೋದು, ಅದನ್ನು ವೇಸ್ಟ್ ಮಾಡೋಕ್ಕಾಗ್ತೈತೆ ಫ್ರೆಂಡ್ಸ್? ಅನ್ನಕ್ಕೆ ಬೆಲೆ ಕೊಡಬೇಕು. ಏನೇ ಹೇಳಿ ಫ್ರೆಂಡ್ಸ್, ನನಗೂ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಬೆಟ್ಟದಲ್ಲಿ ಮಿಸ್ ಆಯಿತು, ಖಾಲಿ ಆಗ್ಬಿಟ್ಟಿತ್ತು, ಇಲ್ಲಿ ಸಿಕ್ತು ಫ್ರೆಂಡ್ಸ್. ಆಗಾಗ ಏನಾಗಲ್ಲ ಫ್ರೆಂಡ್ಸ್, ಪ್ಲೀಸ್ ಏನು ಅನ್ಕೋಬೇಡಿ ಫ್ರೆಂಡ್ಸ್, ನೀವು ತಿನ್ನಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್, ಅಷ್ಟೇ
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರಾ?
ಫ್ರೆಂಡ್ಸ್. ಕಡಲೆ ಬೀಜ, ಹಸಿರು ಬಟಾಣಿ, ಮತ್ತು ಈ ಬಟಾಣಿ, ಖರ್ಜೂರ, ಮಿಠಾಯಿ ಎಲ್ಲನೂ ಒಂದು ಸ್ವಲ್ಪ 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 ಪ್ಯಾಕ್ ಮಾಡ್ತೀನಿ ಫ್ರೆಂಡ್ಸ್. ಎಲ್ಲರ ದೇವಸ್ಥಾನಗಳಿಗೆ ಹೋಗ್ತೀವಲ್ಲ ಫ್ರೆಂಡ್ಸ್ ನಾವು, ನೀವು ಪ್ರಸಾದಗಳು ಅಲ್ಲಿ ಏನಿರ್ತೈತೆ ಮೇನ್ ಪ್ರಸಾದ ಅದನ್ನ ಮೇನ್ ಜಾಸ್ತಿ ತಗೊಳ್ರಿ. ಇನ್ನು ಇಂಥವು ಇಂಥವೆಲ್ಲ ಸ್ವಲ್ಪ ಸ್ವಲ್ಪ ತಗೊಳ್ರಿ. ನನಗೆ ಪ್ರಸಾದ ತಗೊಳ್ಳೋದು ಸಹ ಗೊತ್ತಾಗ್ತಾ ಇರ್ಲಿಲ್ಲ ಫ್ರೆಂಡ್ಸ್, ದೇವರಣೆ ಶಿವಗೂ ಗೊತ್ತಿಲ್ಲ ಅನ್ಕೊಳ್ಳಿ, ದಿವ್ಯಾಕ ಹೇಳ್ಕೊಟ್ಟಿದ್ದು ಅಲ್ಲಿ ಮೇನ್ ದೇವ್ರಿಗೆ ಏನು ಪ್ರಸಾದ ಇರ್ತದೆ ಅದನ್ನ ತಗೋಬೇಕು ಅಂತ. ಆಮೇಲೆ ಆಮೇಲೆ ಕಲ್ತ್ಕೊಂಡೆ. ಒಬ್ಬರಿಗೆ ಪ್ರಸಾದ ಪ್ಯಾಕಿಂಗ್ ರೆಡಿ ಫ್ರೆಂಡ್ಸ್. ಪಾಲಕ್ ಸೊಪ್ಪು ಹೆಲ್ದಿ, ಅನ್ಹೆಲ್ದಿ ಪಾನಿಪುರಿ ಎರಡು ತಂದೈತೆ. ಮ್ಯಾನೇಜ್ ಮಾಡ್ಕೊಂಡು ಎಂತ ಡಯಟ್ ಮಾಡಲಿ ಅಂದ್ಬಿಟ್ಟು ನನ್ನ ಗಂಡನ ಕನಸನ್ನು ನಾನು ಮೆಚ್ಕೋಬೇಕಾಗಿರೋದೇ. ಆದರೂ ಯಾಕೆ ತಂತು ಫ್ರೆಂಡ್ಸ್, ನಾನು ಕೇಳಿದ್ನ ಭಯಬಿಟ್ಟು? ನನ್ನ ಪಾಡ ನನ್ನ ನಿಷ್ಠೆಯಿಂದ ನಿಯತ್ತಿಂದ ಡಯಟ್ ಮಾಡ್ತಾ ಇದ್ದೀನಿ. ಕಬಾಬಲ್ಲಿ ಅಡ್ಡಿ ಥರ ಬತ್ತೈತೆ.
ನಾನು ಏನ್ ತಪ್ಪು ಮಾಡಿದ್ದೀನಿ?
ಈಗಲೂ ಏನು ಕಾಲ ಏನು ಮೀರಿಲ್ಲ ಫ್ರೆಂಡ್ಸ್. ನಾನು ತಿನ್ನಲ್ಲ ಅಂದ್ಬಿಟ್ರೆ ಶಿವ ತಿನ್ಕೋತೈತೆ. ಊಟನ ಬ್ಯಾಡ ಅನ್ಬಾರ್ದು ಫ್ರೆಂಡ್ಸ್.
ಥು, ನಿನ್ ಜನ್ಮಕ್ಕೆ ಹೋಗು.
ಪಾನಿಪುರಿ ಹೆಂಗಪ್ಪಿ ತಂದೆ?
ಅಲ್ಲಿ ಜನ ಬರ್ತಾರೆ.
ನನ್ನ ಡಯಟ್ ಪ್ಲಾನ್ ಮಾಡೋ, ನನ್ನ ಡಯಟ್ ಹಾಳು ಮಾಡೋ ಪ್ಲಾನಲ್ಲಿ ಇದೆಯೇನು ನೀನು? ಓ, ಆಸ್ತಿ ಪತ್ರ ಯಾವ್ದೋಪಿ?
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಆಸ್ತಿ ಪತ್ರನಾ?
ಇಲ್ಲ
ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಕರ್ನಾಟಕ. ಏನಿದು, ಏನು ಒಂದು ಗೊತ್ತಾಗ್ತಾ ಇಲ್ಲ.
ಇಲ್ಲ
Full English. Licence, Krupa emission, testing centre, address Kaikondrahalli.
ಕೊಡಲಿ
ಹಾಂ, ಸರ್ಜಾಪುರ ಕೈಕೊಂಡ್ರಳ್ಳಿ.
ಕೊಡಲಿ. ಏನದು?
ಇರಪ್ಪ, ನಾನು ಫುಲ್ಲು ಡೀಟೇಲ್ ನೋಡ್ಬಿಡ್ತೀನಿ, ನನ್ನ ಕ್ಯೂರಿಯಾಸಿಟಿ ತಡ್ಕೊಳಕ್ಕೆ.
ಏನಾಗಿತ್ತದು?
2019 ರೂಪಾಯಿ 19 ರೂಪಾಯಿ 19ರಲ್ಲಿ ಏನಿದು
ಏ ಇತ್ಕೊಂಡು ಕೊಡೋದೇ ಬಗ್ಗೆದದು ಗಾಡಿದು ಎಲ್ಲ ಕೊಡಿದೆ.
ಗಾಡಿದ? ಮತ್ತೆ ಇದರಲ್ಲಿ ಬೇರೆಯವ್ರ ಹೆಸರು ಐತೆ, ಕೃಪಾ ಅಂತ ಐತೆ.
ಸರಿ.
ಯಾರ ಹುಡುಗಿ, ಯಾರ ಕೃಪಾ? ಈಗ ಗೊತ್ತಾಗ್ಲೇಬೇಕು ನನಗೆ ಕ್ಲಿಯರ್ ಆಗಿ.
ರೂಪಾಯಿ ಎಕ್ಸಿಬಿಷನ್ನು.
ಎಕ್ಸಿಬಿಷನು, ಎಕ್ಸಿಬಿಷನ್ ಅಲ್ಲಿ ಆಟ ಆಡಕ್ ಹೋಗಿದ್ದಾ?
2019, 2021 ಗಂಟೆ ಆಯ್ತು ಅಷ್ಟೇ.
ಇಂದ ಕೊಟ್ಬಿಡೋದು, ಹೋಗ್ತಾರೇನೋ.
ಅದು ಮಿಠಾಯಿ.
ಮಿಠಾಯಿನೇ ಬೇಕಾ? ಗೌಳಿ ಏನೋ ಸಿಗ್ನಲ್ ಕೊಡ್ತೈತೆ, ಸ್ವೀಟ್ ತಿನ್ಬೇಡ, ಡಯಟ್ ಡಯಟ್ ಅಂತೈತಾ?
ಯಾರು ಇವರೆಲ್ಲ?
ಓಕೆ ಫ್ರೆಂಡ್ಸ್, ಪಾನಿಪುರಿ ಪಾನಿಪುರಿ ಎಲ್ಲ ಎತ್ಕೊಬರಗಪ್ಪ ಪ್ಲೀಸ್ ಪಾ, ಪ್ಲೀಸ್ ಪಾ. ನನಗೂ ಸಾಕಾಗೈತೆ ಹೋಗು. ನೋಡಿ ಎಷ್ಟು ಕ್ಲೀನ್ ಮಾಡಿ ಮನೆ ಬಗಲ್ಲ ಮತ್ತೆ ಪೂಜೆ ಮಾಡೋದಂದ್ರೆ ಸಾಮಾನ್ಯದ ಕೆಲಸ ಅನ್ಕೊಂಡಿದ್ಯಾ? ಹೆಣ್ಮಕ್ಳನ್ನ ರಿಗ್ರೆಟ್ ಮಾಡಬೇಡ. ಜೀವ ಬೆಂದೋಗ್ತೈತೆ ಮನೆ ಕೆಲಸ ಮಾಡೋಷ್ಟರಲ್ಲಿ. ಯಾಕಾದ್ರೂ ಹುಟ್ಟಿದ್ವು ಹೆಣ್ಮಕ್ಳಾಗಿ ಅಂತೆಲ್ಲ ಸೆಂಟಿಮೆಂಟ್ ಡೈಲಾಗ್ಗಳೆಲ್ಲ ನೆನಪಾಗ್ತವೆ. ಆದ್ರೂ ಹುಟ್ಟುಬಿಟ್ಟಿದೀವಿ ಅಂತ ಏನು ಮಾಡೋಕ್ಕಾಗಲ್ಲ. ಸ್ನಾನ ನೀರು ಕಾಯಿಸಿದ್ದೀನಿ ಫ್ರೆಂಡ್ಸ್, ಮಲೀತಾ ಐತೆ ಕುತ್ತಿದ ಹತ್ರನೇನೆ.
ಇರಲಿ ಅಲ್ಲ ಟ್ರಾಫಿಕ್ ಅಂದ್ಬಿಡಿ.
ಓಕೆ ಫ್ರೆಂಡ್ಸ್, ಈಗ ನಾವು ಪಾನಿಪುರಿ ತಿಂತ ಒಂದು ಮ್ಯಾಟ್ರ್ ಬಗ್ಗೆ ಮೀಟ್ರಾಗಿ ಮಾತಾಡುವ. ಶಿವಣ್ಣ, ನೀವು ಇಷ್ಟು ದುಡಿತೀರಾ, ಮದುವಕ್ಕನ್ ಯಾಕೆ ಬೀದಿಲಿ ಮಲಗಿಸಿದ್ದು ಮಾದಪ್ಪನ ಬೆಟ್ಟದಲ್ಲಿ?
ನನಗಿದ್ರ ಒಂಥರ ಸಂತೋಷ.
ದೇವ್ರ ಮುಂದೆ ಮಲಗಬೇಕು.
<laughs> ಅದೇ ಬೀದಿಲಿ ಯಾಕೆ ಮಲಗಿಸಿದ್ದು?
ಬೀದಿ ಅದು ಎಷ್ಟು ಕೋಟಾನು ಜನ ಮಲ್ತಾರೆ.
ಕೋಟಿ ಜನ ಇಲ್ಲ ಫ್ರೆಂಡ್ಸ್, ಸುಳ್ಳು. ಒಂದು 56,000 ಜನ ಮಲಗ್ಬೋದು ಅಷ್ಟೇ ಜಾಗ ಇರೋದು ಫ್ರೆಂಡ್ಸ್.
ಏಯ್ ಲಕ್ಷ.
ಲಕ್ಷನೇ ಅನ್ಕೊಳ್ಳಿ ಫ್ರೆಂಡ್ಸ್. ಕೋಟಿ ಇನ್ನೆಲ್ಲಿ ಮಲಗಿದ್ರು? ಕಾಡಲ್ಲೆಲ್ಲ ಮಲಗಿದ್ರು ನನ್ನ ಗಂಡನ ಪ್ರಕಾರ ಫ್ರೆಂಡ್ಸ್. ಅದು ಏನು ಅಂದರೆ ಅದ್ರ ಮ್ಯಾಟ್ರ್ ಬಗ್ಗೆ ನಾನು ಹೇಳ್ತೀನಿ ಈಗ. ದೊಡ್ಡ ದೊಡ್ಡ ಶ್ರೀಮಂತರು ಮಲ್ಕೋದ್ರಲ್ಲಿ ಯಾಕೆ ಅಲ್ಲೇ ಮಲಗಬೇಕಂದ್ರೆ ದೇವಸ್ಥಾನದ ಹತ್ರ ನಮ್ಮ ಕಷ್ಟನ ನೋಡಬೇಕು ಫ್ರೆಂಡ್ಸ್. ದೇವರು ನಾವೆಲ್ಲೋ ಮಲಗ್ಬಿಟ್ಟು ಇಲ್ಲಿ ಬೇಡ್ಕೊಳ್ಳೋದಲ್ಲ ಅದಕ್ಕೆ. ಮತ್ತೆ ಇನ್ನೊಂದು ಅಲ್ಲಿ ವಾಡಿಕೆ ಐತೆ ಫ್ರೆಂಡ್ಸ್, ದೊಡ್ಡವ್ರು ಹೇಳಿರೋದನ್ನ ನಾನು ಹೇಳ್ತಾ ಇದ್ದೀನಿ. ಮಾದಪ್ಪ ಭಿಕ್ಷುಕರ ರೂಪದಲ್ಲಿ ಬಂದು ಎಲ್ಲರ ಹತ್ರ ದುಡ್ಡು ಇಸ್ಕೋತಾರಂತೆ, ಕೇಳ್ತಾರಂತೆ, ಕೇಳಿ ಇಸ್ಕೋತಾರಂತೆ. ಹಂಗಾಗಿ ನಾವು ರೂಮ್ ಮಾಡ್ಕೊಂಡು ಎಲ್ಲೋ ಮಲಗಿರ್ತೀವಿ, ಅಲ್ಲಿ ಬರ್ತಾರ ಮಾದಪ್ಪ? ಬರಲ್ಲಲ್ಲ. ಅದಕ್ಕೆ ದೇವಸ್ಥಾನದ ಮುಂದೆನೆ ಮಲಗೋದು ನಾವು. ಮತ್ತೆ ಒಳ್ಳೇದು, ಹತ್ರದಲ್ಲಿರ್ತೀವಿ ದೇವ್ರಿಗೆ, ಅವ್ರು ನಮ್ಮ ಕಷ್ಟ ಗೊತ್ತಾಗ್ಬೇಕು ಅಲ್ಲ. ಅದಕ್ಕೆ ಫ್ರೆಂಡ್ಸ್ ಅಲ್ಲಿ ಜನಗಳು ನೋಡ್ಕೊಂಡು ಮತ್ತೆ ಅಕ್ಕಪಕ್ಕದಲ್ಲಿ ಪರಿಚಯ ಮಾಡ್ಕೊಂಡು ಅವ್ರ ಕಷ್ಟ ಸುಖ ಕೇಳ್ಕೊಂಡು ಅದು ಇದೆ ಫೀಲೇ ಬೇರೆ ಫ್ರೆಂಡ್ಸ್. ಅದು ನಿಜವಾಗ್ಲೂ ನಾವೆಲ್ಲ ರೂಮಲ್ಲಿ ಮಲ್ಕೊಂಡ್ರೆ ಆ ಫೀಲ್ ಇರಲ್ಲ. ನನಗೂ ಮೊದಲು ಹಂಗೆ ಅನ್ಸಿತ್ತು, ಏ ರೂಮ್ ಮಾಡ್ಬೋದಲ್ಲ ಅಂತ. ನಾಲ್ಕು ಗೋಡೆ ಮಧ್ಯ ನಾವೇನ್ ಮಾಡುವ, ಎದ್ರೆ ಬಿದ್ರೆ ಸುತ್ತ ದೇವಸ್ಥಾನ ಜನಗಳು ಕಾಣಿಸ್ಬೇಕು, ಅದು ಫೀಲ್ ಅಂತ ಅನಿಸ್ತು ಫ್ರೆಂಡ್ಸ್. ನೀವ್ ಹೇಳಿದ್ದು ತಪ್ಪೇನಿಲ್ಲ, ಹೆಣ್ಮಕ್ಳು ಅಂತಲ್ಲ, ನಾನೆಲ್ಲ ಫ್ರೆಂಡ್ಸ್ 1000 ಜನ ಹೆಣ್ಮಕ್ಳು ಇರ್ತಾರಲ್ಲಿ, ಅದಕ್ಕೆ ಧೈರ್ಯ. ನಾನು ಒಬ್ಳೇ ಮಲಗಿಸಿದ್ರೆ ಮಲಗ್ಬಿಡ್ತಿದ್ನಾ, ಮಲ್ಗೋ ಮಗಳ ನಾನು, ಚಾನ್ಸೇ ಇಲ್ಲ. ಇದು ಫ್ರೆಂಡ್ಸ್ ಮ್ಯಾಟ್ರು. ಮತ್ತೆ ಶಿವ ಆಗಾಗ ಸುತ್ತಾಡಕ್ ಹೋಗ್ತಾ ಇರ್ತಿದ್ದೆ, ಎಲ್ಲೋ ರೂಮಲ್ಲಿ ಬಿಟ್ಬಿಟ್ಟು ನಾನು ಒಬ್ಬಳೇ ಹೋದ್ರೆ ಅದಕ್ಕೆ, ಅಲ್ಲಾದ್ರೆ ನಾನು ಒಬ್ಳೇ ಆ ಕಡೆ ಈ ಕಡೆ ನೋಡ್ಕೊಂಡು ಹೆಂಗೋ ಇರ್ತೀನಿ. ಇಷ್ಟು ಫ್ರೆಂಡ್ಸ್ ಮಾದಪ್ಪನ ಸ್ಟೋರಿ. ಮಾದಪ್ಪ ಒಂದು ಯಾರದೋ ಒಂದು ಭಿಕ್ಷಕ ರೂಪದಲ್ಲಿ ಬಂದು ನಮ್ಮ ಹತ್ರ ದುಡ್ಡು ಕೇಳಿ ಇಸ್ಕೊಳ್ತಾರಂತೆ, ಭಿಕ್ಷೆ ಬೇಡ್ತಾರಂತೆ. ಅದು ಹೇಳೋಕ್ಕೂ ಒಂಥರ ಆಗ್ತೈತೆ ನನಗೆ, ಆದರೆ ಅವರು ಅದೇ ಮಾಡ್ತಿದ್ದಿದ್ದಲ್ಲ. ಹಂಗಾಗಿ ಪುಣ್ಯಕ್ಷೇತ್ರಗಳಲ್ಲಿ ದೇವಸ್ಥಾನದ ಹತ್ರ ಮಲಗಿದ್ರೆ ಅದಕ್ಕಿಂತ ಪುಣ್ಯದ ಕೆಲಸ ಇನ್ನೊಂದಿಲ್ಲ ಫ್ರೆಂಡ್ಸ್. ಕೆಲವೊಂದು ಕಡೆ ಜಾಗ ಇರಲ್ಲ, ಸೇಫ್ ಅಲ್ಲ ಅಂದ್ಬಿಟ್ಟು ನಾವು ಮಲಗ್ತೀವಿ. ಗಂಡನ ಜೊತೆ ಹೋದಾಗ ಫುಲ್ ಸೇಫು. ಇನ್ನೊಂದು ಹೇಳೋದು ಮರ್ತೆ ಫ್ರೆಂಡ್ಸ್, ನಾನು ಮಲಗಿದ್ದಕ್ಕೆ ಸ್ವಲ್ಪ ಜನಕ್ಕೆ ಅನ್ಸಿರ್ಬೋದು ಪಾಪ ಮಧು ಹಿಂಗೆ ಆಚೆ ಮಲ್ಕೋತಾಳ ಅಂತ.
ಎಳೆ ಮಕ್ಕಳು ಫ್ರೆಂಡ್ಸ್, 6 ತಿಂಗಳ ಮಕ್ಕಳು, 3 ತಿಂಗಳ ಮಕ್ಕಳು ಮಲಗಿಸ್ಕೊಂತಾರೆ ದೇವಸ್ಥಾನದ ಹತ್ರನೇನೆ.
ಹ್ಞೂ.
ನಾನು ಯಾವ ಲೆಕ್ಕ ಫ್ರೆಂಡ್ಸ್, ಅದು ಕೇಳಿ ತಪ್ಪು ಅಂತಲ್ಲ, ನನ್ನ ಮೇಲೆ ಪ್ರೀತಿಯಿಂದನೇ ಕೇಳಿರ್ತೀರಾ. ಹಿಂಗಿರ್ತೈತೆ ಫ್ರೆಂಡ್ಸ್. ಹಂಗೆ ಇದು ಗೊತ್ತಿರಲ್ವಲ್ಲ, ಅದಕ್ಕೆ ಕೇಳಿರ್ತೀರ ನೀವು. ಮತ್ತೆ ಅಲ್ಲಿ ಯಾರೇ ಭಿಕ್ಷೆ ಕೇಳಿದ್ರು ಇಲ್ಲ ಅನ್ಬಾರ್ದು, ಕಾಯಿನ್ಗಳು ಜಾಸ್ತಿ ತಗೊಂಡೋಗ್ಬೇಕು. ಗೊತ್ತಿರಲ್ಲ ಮಾದಪ್ಪ ಯಾವ ರೂಪದಲ್ಲಿ ಬರ್ತಾರೆ ಅಂತ. ಕೊಟ್ಟರೆ ಒಳ್ಳೇದು ನಮಗೆ. ಮಾದಪ್ಪನ್ಗೆ ಯಾಕೆ ದುಡ್ಡು, ಯಾಕೆ ಬಂದಿಸ್ಕೋತಾರೆ, ಈ ಕ್ವಶನು ಬರ್ತೈತೆ. ಅಲ್ಲಿ ತಗೊಂತಾರಲ್ಲ ಫ್ರೆಂಡ್ಸ್ ತುಂಬ ಜನ, ಯಾರೋ ಒಬ್ಬೊಬ್ರು ಅವರು ತಿನ್ನೋಕ್ಕೆ ಏನೇನ್ಕೋ ಗೊತ್ತು ಭಿಕ್ಷೆ ಬೇಡ್ತಾರೆ. ಅದು ಬೇರೆ. ಕೆಲವರು ಅಂಗವಿಕಲರು, ಪಾಪ ಅವ್ರದ್ದು ಹೊಟ್ಟೆಪಾಡು. ಆದರೆ ಮಾದಪ್ಪನ ರೂಪದಲ್ಲಿ ಅವ್ರ ಥರ ವೇಷ ಹಾಕ್ಕೊಂಡು ಭಿಕ್ಷೆ ಬೇಡ್ತಾರಲ್ಲ, ಅವ್ರು 1 ರೂಪಾಯಿನೂ ತಗೊಳ್ಳಲ್ಲ, ಎಲ್ಲನೂ ದೇವ್ರ ಉಂಡಿಗೆ ಹಾಕ್ತಾರೆ. ಅದೇನೇನೆ ಅನ್ನದಾನಕ್ಕೆ ಹರಕೆ ಮಾಡ್ಕೊಂಡು ಭಿಕ್ಷೆ ಬೇಡೋದು, ಅದು ಅನ್ನದಾನಕ್ಕೆ, ದೇವಸ್ಥಾನ ಅಭಿವೃದ್ಧಿಗೆ, ಅದು ಸರ್ಕಾರಕ್ಕೆ.
ಹರಕೆ ಮಾಡ್ಕೊಂಡು ಹೋಗ್ತಾರೆ.
ಹಿಂಗೈತೆ ಫ್ರೆಂಡ್ಸ್. ಹೆಣ್ಮಕ್ಳು ಹೆಂಗೆಂಗೋ ಮಲಗಿರ್ತೀವಿ ನೈಟ್ ಟೈಮಲ್ಲಿ, ಆ ಥರ ಕ್ವಶನು ಬರ್ಬೋದು. ಪುಣ್ಯಕ್ಷೇತ್ರದಲ್ಲಿ ಆ ಥರ ಕೆಟ್ಟಾಗಿ ನೋಡಬಾರ್ದು ಫ್ರೆಂಡ್ಸ್ ಹೆಣ್ಮಕ್ಳು. ಆ ಥರ ಎಕ್ಸ್ಪೀರಿಯನ್ಸ್ ನಮ್ಗೆ ಯಾವತ್ತೂ ಅನಿಸಿಲ್ಲ. ಒಂದೇ ಅನ್ಸೋದು, ಮಾದಪ್ಪನ ಬೆಟ್ಟಕ್ಕೂ ಶಬರಿಮಲೆ ಥರ ರೂಲ್ಸ್ ಇರಬೇಕಾಯ್ತು, ಹೆಣ್ಮಕ್ಳು ಅಲ್ಲಿಗೆ ಬರಬಾರ್ದು ಅಂತ ರೂಲ್ಸ್ ಇರಬಾರ್ದಾಗಿ ಇಟ್ಬಿಡ್ಬೇಕಿತ್ತು ಅಂತ ಅನಿಸ್ತೈತೆ ಫ್ರೆಂಡ್ಸ್. ಗಲೀಜು ಜಾಸ್ತಿ ಹಾಂ
ಅವೆಲ್ಲ ಹೇಳ್ಬಾರ್ದು, ಅವೆಲ್ಲ ಹೇಳ್ಬಾರ್ದು.
ಹೇಳ್ಬಾರ್ದಲ್ಲ, ಒಂಥರ ಬೇಜಾರಾಗ್ತಿದೆ ಪುಣ್ಯಕ್ಷೇತ್ರನ ಯಾಕೆ ಹಿಂಗೆ ಮಾಡ್ತಾರೆ ಅಂತ.
ಹಂಗೆ ಕಣ ಇಲ್ಲೇ ಎಲ್ಲಿ ನೋಡ್ರ ಯಾವ ದೇವಸ್ಥಾನಕ್ಕೆ ಹೋದ್ರೆ ಹಂಗೇನೆ.
ದೇವಸ್ಥಾನ ನಂಗೆ ಮಾಡಬಾರ್ದು,
ದೇವಸ್ಥಾನ ಆಚೆ ಕಡೆ.
ಅಲ್ಲೆಲ್ಲ ದೇವ್ರು ಓಡಾಡಿರ್ತೈತೆ. ನಾನು ಹೇಳೋದು ನಿಜ, ಗೌಡಿ ಸಹ ಒಪ್ಕೋತೈತೆ, ನೀನು ಒಪ್ಕೋಪಿ.
ಚಾನ್ಸೇ ಇಲ್ಲ, ನೋ ವೇ.
ಬರೀ.
ಎಷ್ಟು ಡೀಸೆಂಟಾಗಿ ನಿಧಾನಕ್ಕೆ ತಿಂತಾನೆ ಫ್ರೆಂಡ್ಸ್. ಈ ಬುದ್ಧಿ ಯಾಕೆ ಚೋಟುಗಿಲ್ಲ? ಹಸ್ರ ಬಸ್ರ ನುಂಗ್ತಾನೆ, ಅವನಿಲ್ಲ ಅಂದ್ಬಿಟ್ಟು ನೆಮ್ಮದಿಯಾಗಿ ತಿಂತಾವನೆ. ಅವನಿಲ್ಲ ಇದ್ದಿದ್ರೆ ಬಾಯಿಂದನೇ ಕಿತ್ಕೊಂಡಿರೋನು. ಓಕೆ ಫ್ರೆಂಡ್ಸ್, ಈ ಥರ ಬಟಾಣಿ, ಗಟ್ಟಿ ಬಟಾಣಿ ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ 1 ರೂಪಾಯಿ 2 ರೂಪಾಯಿ ಕೊಟ್ಬಿಟ್ಟು 50 ಪೈಸೆ ಕೊಟ್ಬಿಟ್ಟು ತಗೋತಾ ಇದ್ವಿ. ಕಲ್ಲಿದ್ದಂಗೆ ಇರ್ತೈತು ತಿನ್ನೋಕ್ಕೆ. ಅದನ್ನ ತಿಂದೆ ತಿಂದೆ ಕಲ್ಲು ಥರ ಇತ್ತು ಫ್ರೆಂಡ್ಸ್ ನಮ್ಗಲ್ಲೂ. ತಿನ್ನೋದು ಬಿಟ್ಮೇಲೆ ಎಲ್ಲ ಉದುರ್ತವೆ. ನನ್ನ ಫೇವ್ರೆಟ್ ಬಟಾಣಿ ಫ್ರೆಂಡ್ಸ್, ಗ್ರೀನ್ ಬಟಾಣಿ ಅಷ್ಟೇ, ಇದು ಅಷ್ಟೇ. ಓಕೆ ಫ್ರೆಂಡ್ಸ್, ಪಾನಿಪುರಿ ತಿಂದ್ಬಿಟ್ಟು ಇದು ತಿಂತಾ ಇದ್ದೀನಿ, ಹೊಟ್ಟೆ ಮೇಲೆ ಕನ್ನಂಬಾಡಿ ಕಟ್ಟೆನ ಅನ್ಕೋತಿದ್ದೀರ ಫ್ರೆಂಡ್ಸ್. ಅದಂಗೆ ಫ್ರೆಂಡ್ಸ್ ಹೋಗ್ತಾ ಇರ್ತೈತೆ ಹೊಟ್ಟೆಗೆ. ಈಗ ಪಾಲಕ್ ಸೊಪ್ಪು ಬಿಡಿಸ್ಕೊಂಡು ಅಳಸಂದಿ ಕಾಳು ಎಡ್ಕೊಂಡು ಅಂದರೆ ಸುಲ್ಕೊಂಡು ನನ್ನ ಗಂಡನಿಗೆ ಮುದ್ದೆ ಸಾರು ಮಾಡ್ಕೊಡ್ಬೇಕಂತೆ ಫ್ರೆಂಡ್ಸ್, ಬಿಸಿ ಬಿಸಿ. ವೇದ ಸೊಪ್ಪು ಇಟ್ಕೊಂಡು ಅದು ಫ್ರೆಂಡ್ಸ್. ಬೆಂಡೆಕಾಯಿ, ಬೇಲ್ದಣ್ಣು ಬೇಡ ಅಂದರು ಕೊಟ್ಟರು ಫ್ರೆಂಡ್ಸ್, ಇಟ್ಕೊಂಬಂದೆ ಇರಲಿ ಅಂದ್ಬಿಟ್ಟು. ಇಲ್ಲಿ 2 ಹೊತ್ತಿಗಾಗಷ್ಟು ಕಿತ್ಕೊಂಡ್ವಿ. ಈಗ ಸ್ಟಾರ್ಟಿಂಗ್ ಫ್ರೆಂಡ್ಸ್ ಕಾಯಿ ಬಿಡೋಕೆ ಸ್ಟಾರ್ಟ್ ಆಗಿರೋದು, ಹಂಗಾಗಿ ಸ್ವಲ್ಪ ಆಯ್ಕೋಬೇಕು ಅಲ್ಲಲ್ಲಿ.
ಇನ್ನೊಂದು ತಿಂಗಳು ಬಿಟ್ಟರೆ ಬುಷಾಗಿ ಸಿಗ್ತವೆ. ಅವಾಗ ಶಿವ ಎಷ್ಟು ಬೇಗ ಅಷ್ಟು ಕಿತ್ಕೊರ್ಬೋದು ಫ್ರೆಂಡ್ಸ್. ನಾನು ಇನ್ನೊಂದು ಎಡವಟ್ಟು ಮಾಡಿದ್ದೀನಿ ಫ್ರೆಂಡ್ಸ್. ಚೋಕರ್ ಈ ಥರ ನನ್ನ ಹತ್ರ ಒಂದು ಇಲ್ವಲ್ಲ ಅಂದ್ಬಿಟ್ಟು ತಕೊಂಡೆ ಫ್ರೆಂಡ್ಸ್. ಇದು ನನ್ನ ಫೇಸ್ಗೆ ಚೆನ್ನಾಗಿ ಕಾಣಿಸ್ತೈತೆ. ಸ್ವಲ್ಪ ದಪ್ಪ ಆಗಿರೋರಿಗೆ ಈ ಥರ ಉದ್ದದ ಹಾಕೊಂಡ್ರೆ ಆಂಟಿ ಥರ ಕಾಣಿಸ್ತೀನಿ, ಸಣ್ಣದು ಹಾಕೊಂಡ್ರೆ ಹುಡುಗಿ ಥರ ಕಾಣಿಸ್ತೀನಿ ಅಂದ್ಬಿಟ್ಟು ನನ್ನ ಇಮ್ಯಾಜಿನೇಷನಲ್ಲಿ ತಗೊಂಡೆ ಫ್ರೆಂಡ್ಸ್. ಎಷ್ಟು ನನ್ನ ಕಣ್ಣಿಗೆ ಅದೇನು ಬಂದೈತೋ ನನಗೆ ಹೇಳೋಕ್ಕಾಗ್ತಾ ಇಲ್ಲ ಫ್ರೆಂಡ್ಸ್. ಇಲ್ಲಿ ಫ್ರೆಂಡ್ಸ್, ಇಲ್ಲಿ ರೆಡ್ಡು ಹಸಿರು ಕಲರ್ ರೆಡ್ ಕಲರ್ ಕಲ್ಲಿರ್ಬೇಕು ತಾನೆ, ಇಲ್ಲಿ ವೈಟ್ ಕಲ್ಲುಗಳು ಉದ್ರೋಗವೆ. ಇದನ್ನ ತಂದಿದ್ದೀನಿ ಹೆಂಗ್ ಫ್ರೆಂಡ್ಸ್.
ಅಯ್ಯ ಅಯ್ಯ, ನಿನ್ನ ಮಕ ನಾಯಿ ನೆಕ್ಕ, ಸುನಾಮಿ ಬಂದ್ ನಿನ್ ಸುತ್ಕೊಂಡ್ ಹೋಗ.
ಉದ್ರಿ ಪ್ಯಾಕೆಟ್ ಎಲ್ಲಾರ ಇದ್ರೆ ಫೆವಿಕ್ವಿಕ್ ಹಾಕಿ ಅಂಟಿಸ್ಕೊಡುವೆ. ಮತ್ತೆ ಏನು ನೋಡಿ ತಕೊಂಡೆ ನಾನು ಅಂತ ನನಗೆ ಇನ್ನೂ ಅರ್ಥ ಆಗ್ತಾಯಿಲ್ಲ ಫ್ರೆಂಡ್ಸ್. ಈ ವಿಷಯ ನನ್ನ ಗಂಡನ್ಗೆ ಏನಾದರೂ ಗೊತ್ತಾಯ್ತಂದ್ರೆ ಇರೋ ಬರೋ ಸಂಸ್ಕೃತ ಎಲ್ಲ ಬೈತಿದೆ. ಈ ವಿಷಯ ನಮ್ಮ ನಿಮ್ಮ ಮಧ್ಯೆ ಇರ್ಬೇಕಷ್ಟೇ ಫ್ರೆಂಡ್ಸ್. ಇಲ್ಲೆಲ್ಲ ಇಲ್ಲಿ ಉದ್ರೋಗೈತೆ, ಇಲ್ಲಿ ಉದ್ರೋಗೈತೆ, ಇಲ್ಲಿ ಉದ್ರೋಗೈತೆ. ಏನಕ್ಕೆ ತಗೊಂಡೆ ನಾನು? 100 ರೂಪಾಯಿ ಅದು ಬೇರೆ. ನನಗೆ ಗೊತ್ತೇ ಇದು ಡೂಪ್ಲಿಕೇಟೆ, ಜಾಸ್ತಿ ದಿನ ಬಳಕೆ ಬರಲ್ಲ. ಒಂಥರ ಇರಲಿ ಅಂದ್ಬಿಟ್ಟು ಆಸೆಯಿಂದ ತಗೊಂಡೆ. ಚೆನ್ನಾಗಿ ಕಾಣಿಸುತ್ತಿದ್ದು ಆಸೆ ನಿರಾಸೆ ಆಯಿತು. ಜಾತ್ರೆಗಳಲ್ಲಿ ಇಂಥವು ತಗೋಬೇಡ್ರಿ ಫ್ರೆಂಡ್ಸ್. ಇದು ಒಂದು ಸತಿ ಹಾಕೊಂಡ್ರೆ ಅಮ್ಮಮ್ಮ ಅಂದ್ರೆ ಎರಡು ಸತಿಗೆ ಹಾಳಾಗ್ಬಿಡ್ತೈತೆ. ಅದಕ್ಕೆ ಒಳ್ಳೆ ಕಡೆ ನೋಡಿ ತಗೊಳ್ವಾ. ಈಗ ಸೊಪ್ಪು ಕಾಳು ಸುಳಿವ ಕಿತ್ಕೊಳ್ಳುವಾಗ ಜೋಶಲ್ಲಿ ಕಿತ್ಕೊಂಡೆ. ಈಗೈತೆ ಮಾರಿ ಹಬ್ಬ ಸುಲಿಯೋಷ್ಟ್ರಲ್ಲಿ ಜೀವ ಬಾಯಿಗೆ ಬರ್ತೈತೆ. ನಾನು ಸುಲಿತೀನಿ, ನೀನು ಹೋಗಿ ಬಿತ್ಕೋ. ನಿಮ್ಮಿಂದ ನಮ್ಗೆ ಯಾವುದೇ ರೀತಿ ಸೇವೆ ಬೇಕಾಗಿಲ್ಲ. ನೀವು ಸೈಲೆಂಟಾಗಿ ಮಲಗಿದ್ರೆ ಅಷ್ಟೇ ಸಾಕು. ಹಾಂ, ಸೈಕಲ್ ಗ್ಯಾಪಲ್ಲಿ ಮಿರರಲ್ಲಿ ನಿನ್ನ ನೀನೇ ನೋಡ್ಕೋತಾ ಇದೆಯಾ? ನಾಚಿಕೆ ಪಟ್ಕೋತಾ ಇದೆಯಾ? ಬೇಡ ಹೋಗು ಚೋಟು. ತಗೋ ಸುಲಿ, ನೀಟಾಗಿ ಸುಲ್ದಿ ಕೊಡು. ಒಂದು ವರ್ಷ ಸುಲ್ದಾನೇನೋ. ಬೇಗ ಅಡುಗೆ ಮಾಡ್ಬೇಕು ಸುಲಿ. ಇವನು ಅವನೇ ಒಂದಿನಾದ್ರೂ ಕಾಯಿ ಸುಲ್ ಕೊಡ್ತೀನಿ ಅಂದಿದ್ಯೇನೋ? ಮುಖ ಮುಚ್ಕೋತಾನೆ ಏನಾರ ಹೇಳಿದ್ರೆ. ಬೇಗ ಸುಲಿಬೇಕು. ಇವನು ಹಿಂಗ್ ಸುಲಿದ್ರೆ ಈ ವರ್ಷ ಸುಲಿಯಕ್ಕೆ ಸ್ಟಾರ್ಟ್ ಮಾಡಿದ್ರೆ ಬರೋ ವರ್ಷಕ್ಕೆ ಸುಲಿತಾನೆ. ಬರೋ ವರ್ಷ ಗಂಟ ಉಪವಾಸ ಇದ್ದು ಅಡುಗೆ ಮಾಡ್ಕೊಂಡು ತಿನ್ಬೇಕು. ಆಗಲ್ಲ ಅಂತ ಹೇಳ್ದೆ ತಾನೇ ಆಗ್ಲೇನೆ ನಾನು. ಓಕೆ ಫ್ರೆಂಡ್ಸ್, ಈಗ ಒಂದು ಹೊತ್ತಕ್ಕಾಗಷ್ಟು ಸುಲ್ಕೊಂಡಿದ್ದೀನಿ. ಸೊಪ್ಪೋಸಿ ಬಿಡಿಸ್ಕೊಂಡು ಸಾರು ಮಾಡ್ತಿರೋದೆ. ಈಗ ಸೊಪ್ಪು ಕವರ್ ಎತ್ಕೊಂಡ್ರೆ ಮುಂದಕ್ಕೆ ಮುಂದಕ್ಕೆ ಬರ್ತಾವನೆ, ಸೊಪ್ಪು ಬಿಡ್ಸಾನೇನೋ. ನಾನೇನು ಮಾಡ್ತೀನಿ, ಎಲ್ಲ ಮಾಡ್ಬೇಕೇನೋ ನೀನು? ತಗೋ ಬಿಡಿಸು, ಅದಾದ್ರೂ ಬಿಡಿಸ್ಕೊಡು.
ಹಾಂ ಅಷ್ಟೇ. ಒಂದೇ ಸಲ ಬೆಳಗ್ಗೆ ಬಂದಿದ್ರೆ
ನಾಳೆ ಬರ್ತಾ ಇದೆ.
9 ಗಂಟೆ ಹೊಟ್ಟೆ ಹಸಿ. ಅಯ್ಯಪ್ಪ, ಈ ಚಳಿಲಿ ಹೆಂಗಪ್ಪಿ ಹೋಗಿದ್ದೆ.
ನಾನು ಚಳಿನೇ ಇಲ್ಲ.
ಸ್ವೆಟರ್ ಬಿಚ್ಚು ಒಂದು ಸೆಕೆಂಡು, ಬಿಸಿ ನೀರು ಹಾಕೊಂಡ್ರೆ ಹಂಗೇನೆ. ಈ ಕೊತ್ತಂಬರಿ ಸೊಪ್ಪು ಹಸಿಮೆಣ್ಸಿನ್ಕಾಯಿ ಇಷ್ಟೊತ್ತು ತನಕ ಕಾದಿದ್ದಾಯ್ತು. ಈ ಸೈಕಲ್ ಕ್ಯಾಪಲ್ಲಿ ಏನು ಬಾಟ್ಲಲ್ಲಿ ತಂದೈತಲ್ಲ, ಮ್ಯಾಲಕ್ಕೆ ಕಳ್ಸೋ ಪ್ಲ್ಯಾನಲ್ಲಿ ಏನಾದರೂ ತಂದೈತಾ ಬಾಟ್ಲು ಗಿಟ್ಲು?
ಮುಗೀತಲ್ಲ, ಎಲ್ಲ ಮುಗೀತು.
ಕಟ್ಕೊಂಡು ಗಂಡನ ನಂಬಲ್ಲ ಫ್ರೆಂಡ್ಸ್ ನಾನು. ಬಾದಾಮ್ ಅಲ್ಲ ಅದು ಈ ಕೋಲ್ಡಲ್ಲಿ ಇದೆ, ಇದರಲ್ಲೇನೋ ಸಮಸ್ಯೆ ಖಂಡಿತ ಇದೆ ಫ್ರೆಂಡ್ಸ್. ನನ್ನ ಗಂಡ ಸಾಮಾನ್ಯವಾಗಿ ತರಲ್ಲ ಬಾದಾಮಲ್ಲ ಅಂದರೆ ನನಗೆ ಫಸ್ಟ್ಗೆ ಇಷ್ಟ ಆಗಲ್ಲ. ಯಾರಿಗೋಸ್ಕರ ತಂದಿರ್ಬೋದು? ನನಗೋಸ್ಕರನೇ ತಂದೈತೆ. ಗಂಡಪ್ಪ, ನಾನು ಬಾದಾಮ್ ಹಾಲೇ ಕುಡಿಯಲ್ವಲ್ಲ, ಹೆಂಗ್ ತಂದೆ ನೀನು? ದುಡ್ಡು ಕೊಟ್ಟು ತಂದಿರ್ತೀಯಾ? ಯಾಕೆ ತಂದೆ? ನೀನು ಕುಡಿಯಕ್ಕಾ? ಪಟಾಕಿ ಹೊಡಿತಾವ್ರ ಏನು?
ಪಟಾಕಿ MLA ಬರ್ತಾವನೆ.
MLA ಬರ್ತಾವ್ರ? ಇವ ಇಷ್ಟೊತ್ತಲ್ಲಿ ಏನಕ್ಕೆ ಬರ್ತಾವ್ರಪ್ಪಿ? ನಮ್ಮನೆ ಬರೋ soppusaaru ಮುದ್ದೆ ಬೆಳಗ್ಗೆ ಬರೋಕೆ ಹೇಳು, ಮರಿಗಿರಿ ಕಡಿವ. ನಿದ್ದೆ ಬರೋ ಟೈಮಲ್ಲಿ ಅಡುಗೆ ಮಾಡ್ಬೇಕಾದ್ರೆ ನನಗೆ ಹುಚ್ಚಿಡಿತೈತೆ. ಓಕೆ ಬನ್ನಿ ಫ್ರೆಂಡ್ಸ್, ಬೇಗ ಬೇಗ ಅಡುಗೆ ಮಾಡುವ. ಕುಕ್ಕರ್ ಇಟ್ಕೊಂಡು ಅದಕ್ಕೆ ಬಿಡಿಸಿಟ್ಕೊಂಡಿರೋ ಅಲಸಂದೆ ಕಾಳು ತೊಳೆದ್ಬಿಟ್ಟು ಹಾಕೊಂಡು 2 ಟೊಮೊಟೊ, 1 ಈರುಳ್ಳಿ, ಹಸಿಮೆಣಸಿಕಾಯಿ, ಬೆಳ್ಳುಳ್ಳಿ, ಆಮೇಲೆ ತೊಳೆದಿಟ್ಕೊಂಡಿರೋ ಪಾಲಕ್ ಸೊಪ್ಪನ್ನ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅರ್ಧ ಚೊಂಬು ನೀರು. ಇದು ಒಂದೇ ವಿಸಿಲ್ ಬೇಯಿಸ್ಬೇಕು ಫ್ರೆಂಡ್ಸ್. ಸೊಪ್ಪು ಕಾಳು ಎರಡೂ ಹಸಿ ಇರೋದ್ರಿಂದ ಬೇಗನೆ ಬೆಂದೋಗ್ತೈತೆ. 2-3 ಹಾಕಿದ್ರಂದ್ರೆ ಆಮ್ಲಿಯಾಗಿ ಹೋಗ್ತೈತೆ ಅಷ್ಟೇ ಕಾಳೆಲ್ಲ. ಅದಕ್ಕೆ ಆಮೇಲೆ ಅದನ್ನು ಬಸ್ಕೊಂಡು ಸ್ವಲ್ಪ ಸಪ್ರೇಟ್ ಮಾಡ್ಕೋಬೇಕು ಫ್ರೆಂಡ್ಸ್, ಟೊಮೊಟೊ, ಈರುಳ್ಳಿ, ಹಸಿಮೆಣಸಿಕಾಯಿ ಎಲ್ಲ. ಫ್ರೆಂಡ್ಸ್, ನಾನು ಬೆಳ್ಳುಳ್ಳಿ ಹಾಕ್ಲೆಲ್ಲ ಮರ್ತುಬಿಟ್ಟಿದ್ದೀನಿ, ಈಗ ಗೊತ್ತಾಗ್ತೈತೆ ನನಗೆ ಯಾಕೆ ಟೇಸ್ಟ್ ಒಂದು ಸ್ವಲ್ಪ ಕಮ್ಮಿ ಆಯಿತು ಅಂತ. ಹೋಗ್ಲಿ ಬಿಡಿ ಫ್ರೆಂಡ್ಸ್, ಏನು ಮಾಡೋಕ್ಕಾಗಲ್ಲ. ಸೊಪ್ಪನ್ನೆಲ್ಲ ಸಪ್ರೇಟ್ ಮಾಡಿದೆ, ತಣ್ಣಗಾಕಿಟ್ಟು ಆಮೇಲೆ ಒಂದು ಬೊಕ್ಸೆ ತೆಂಗಿನಕಾಯಿ ತುರಿ, ಜೀರಿಗೆ ಹಾಕೋಬೇಕು ಫ್ರೆಂಡ್ಸ್. ಹಸಿಮೆಣಸಿಕಾಯಿ ಕಾಳೆಲ್ಲ ಗ್ಯಾಸ್ಟ್ರಿಕ್ ಆಗ್ತೈತಲ್ಲ, ಹಾಗಾಗಿ ಸ್ವಲ್ಪ ಜೀರಿಗೆ ಹಾಕ್ಕೊಂಡು ರುಬ್ಬಿಟ್ಕೊಂಡೆ. ಕಾಳು ಸಪ್ರೇಟ್ ಮಾಡಿ ಇಟ್ಕೋಬೇಕು. ಆಮೇಲೆ ಇನ್ನೊಂದು ಸಪ್ರೇಟ್ ಕುಕ್ಕರ್ ಇಟ್ಕೊಂಡು ಒಗ್ಗರಣೆಯಿಂದ ಸ್ಟಾರ್ಟ್ ಮಾಡಿಕೊಂಡು ಸಾಸಿವೆ, ಕರಿಬೇವು ಹಾಕ್ಕೊಂಡು ರುಬ್ಬಿಟ್ಕೊಂಡಿರೋ ಸೊಪ್ಪು ಸಾರನ್ನ ಉಯ್ದುಬಿಟ್ಟು ಸೈಡಲ್ಲಿ ಬೇಯಿಸಿ ಬಸ್ದಿಟ್ಕೊಂಡಿರೋ ಅಲಸಂದಿ ಕಾಳು, ಹಸಿ ಕಾಳು ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಚೆನ್ನಾಗಿ ಕುದಿಸ್ಕೋಬೇಕು. ಕೊತ್ತಂಬರಿ ಸೊಪ್ಪು ಹಸಿದೆ ಹಾಕಿ ರುಬ್ಕೊಂಡಿರೋದಕ್ಕೆ ಘಮ ಘಮ ಅಂತ ಇತ್ತು ಫ್ರೆಂಡ್ಸ್ ಸಾಂಬಾರು. ಆದರೂ ಎಲ್ಲೋ ಮಿಸ್ ಹೊಡಿತೈತೆ ಅಂದ್ಕೊಂಡೆ, ಬೆಳ್ಳುಳ್ಳಿ ಹಾಕಿಲ್ಲ ಫ್ರೆಂಡ್ಸ್, ಅದೇ ಮಿಸ್ ಹೊಡೆದಿದ್ದು. ಆಮೇಲೆ ಇದಕ್ಕೆ ಮುದ್ದೆ ಮಾಡ್ಕೊಂಡೆ ಫ್ರೆಂಡ್ಸ್. ಯಪ್ಪ, ದಿನದಲ್ಲಿ ಒಂದೊತ್ತು ಮುದ್ದೆ ಆದರೂ ಇರಲೇಬೇಕು, ಇಲ್ಲಾಂದರೆ ಹೆಂಗಾಗ್ತೈತೆ ಫ್ರೆಂಡ್ಸ್ ಜೀವನ, ಕಷ್ಟ ನಮಗೆ. ಒಂದೊಂದು ಕಡೆ ರೊಟ್ಟಿ ತಿಂದರೆ ಅವ್ರಿಗೆ ಸಮಾಧಾನ, ನಮಗೆ ಈ ಥರ ರಾಗಿ ಮುದ್ದೆ ತಿಂದ್ರೇ ಸಮಾಧಾನ. 2 ಮುದ್ದೆ ಮಾಡ್ಕೊಂಡಿದ್ದೆ ರಾತ್ರಿ ಊಟಕ್ಕೆ. ಸಾಂಬಾರು ಆಫ್ ಮಾಡ್ಕೊಬಿಡ್ಬೇಕು
ಫ್ರೆಂಡ್ಸ್. ಬಿಸಿ ಬಿಸಿ ಮುದ್ದೆ, ಅಲಸಂದಿ ಕಾಳು ನಂಚ್ಕೊಳಕ್ಕೆ ಈ ಥರ ಕಡಲೆ ಬೀಜ ತಗೊಳ್ಳೋರು ಪ್ರಪಂಚದಲ್ಲಿ ನಾನು ಒಬ್ಳೆ ಅನ್ಸಿದೆ ಫ್ರೆಂಡ್ಸ್. ಹೆಂಗೈತೋ ಗೊತ್ತಿಲ್ಲ.
ಚೆನ್ನಾಗಲ್ಲ.
ಚೆನ್ನಾಯ್ತಾ?
ಖಾರಪ್ಪ.
ಖಾರ? ನನ್ ಖಾರ ಇಲ್ಲ ಅನ್ಕೊಂಡೆ, ನೆಕ್ಕಿ ನೆಕ್ಕಿ ನೋಡ್ತಿದ್ದೀನಿ, ಏನ್ ಮೆಣಸಿನ್ಕಾಯಿ ಖಾರನೇ ಇಲ್ಲ ಅಂತ.
ಖಾರಲ್ಲಿ.
ಖಾರ ಆಯ್ತಾ? ಮತ್ತೆ ಹಿಂದೆಗಡೆ ಒಂದ್ ಸ್ವಲ್ಪ ಉಪ್ಪು ಹಾಕೋ, ಹಿಂದೆಗಡೆ ಉಪ್ಪು ಡಬ್ಬಿ ಇಟ್ಟಿದ್ದೀನಿ.
ಟೇಸ್ಟಿ ಬಿಡು.
ಹೊರಗಡೆ ಏನೇ ಊಟ ತಿನ್ಲಿ ಫ್ರೆಂಡ್ಸ್, ನಾನು ಮನೆ ಊಟ ಬಿಟ್ಟು ಬೇರೆ ಊಟ ಅಡ್ಜಸ್ಟೇ ಆಗಲ್ಲ. ಫಸ್ಟು ಮುದ್ದೆ ಸಾರು ತಿನ್ಬಿಡ್ಬೇಕು, ಅಷ್ಟು ಬರ್ಗೆಟ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಟಾಮುಗೆ ಹಾಲು ಮೊಸರು ಹಾಕ್ದೆ, ಅನ್ನ ಹಾಲು ಮೊಸರು ತಿಂದ. ಈಗ ವಿಶಿಂಗ್ ಟೈಮ್. ಸಮೀಕ್ಷೆ 20ನೇ ತಾರೀಕು birthday, wish happy birthday.
Wish happy birthday.
Akash 21ನೇ ತಾರೀಕು happy birthday.
Happy birthday.
Spoorthi 21ಕ್ಕೆ happy birthday.
Happy birthday.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Bye, good night.